ಬಂದರು. ಸೊ ಡ್ಯಾಡಿನೂ ಎಂಟ್ರಿ ಕೊಟ್ಟರು. ಡ್ಯಾಡಿ ಎಂಟ್ರಿ ಕೊಟ್ಟಿದ ತಕ್ಷಣ ಪಾಪ ನಮ್ಮ ಡೈರೆಕ್ಟರ್ ಫುಲ್ ಗಿಡಿ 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 ಅಂತ ಹೇಳ್ತಿದ್ರು.
ಓಹೋ ಹೋ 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 ಹಾ
ಅವ್ರು ಏನೇನು ಅನ್ಕೊಂಡ್ ಬಂದಿದ್ರು ಹೇಳಕ್ಕೆ ಎಲ್ಲ ಮರ್ತೋಗಿದ್ರು ಅವ್ರಿಗೆ. ಬಟ್ ಹೆಂಗೆ ಹೇಳಿದ್ರು ಕತೆ ನನಗೆ ಕೇಳಿದ ತಕ್ಷಣ ನನ್ನ ಸೆಕೆಂಡ್ ಥಾಟೇ ಇರಲಿಲ್ಲ.
ಹ್ಮ್ ಹಾ
It is so nice. So ಅದೇ ಇವ್ರು ರಘು ರಘು ಸರ್ ಡೈಲಾಗ್ ಇದೆ,
ಏನ್ ಸರ್ ಸರ್ ನೋಡಿ ಏನಿದ್ರು ಹಿಂಗೆ ನಾನೇನು ಹೇಳಲ್ಲ, ಸಿನಿಮಾ ನೋಡಿ.
ಇಲ್ಲಪ್ಪ, ನಾನು ನಾನೇನು ಎಲ್ಲ ಹೇಳ್ಬಿಡ್ತೀನಿ. ನಾನು ಅದೇನು ಅದೇನು ನನಗೇನಿಲ್ಲ.
ಹಾ
ಅಲ್ಲಿಂದ ಒಂದು ಒಂದು ಲುಕ್ ಬರುತ್ತೆ ನಮಗೆ. ಡೈರೆಕ್ಟರ್ದೇನು ಬರಲ್ಲ, ಪ್ರೊಡ್ಯೂಸರ್ ಒಳಗಡೆ ಕುತ್ಕೊಂಡು ಅಲ್ಲಿ ಅಲ್ಲಿ ಗುಹಾಂತರದಲ್ಲಿ ಕೂತಿದ್ದಾರೆ ಅವರು.
ಹಾ
ಗುಹಾಂತರ ಅಲ್ಲಿಂದ ಒಂದು ಲುಕ್ ಕೊಡ್ತಾರೆ ಅವರು. ಒಂದು ನ್ಯೂಕ್ಲಿಯರ್ ಎಫೆಕ್ಟ್ ಆದ್ಮೇಲೆ ಒಂದು ಹೆಂಗ್ ಭೂಮಿ ಹೆಂಗಾಗುತ್ತಲ್ಲ ಆ ಥರದ ಎಂಟ್ರಿ ಇರುತ್ತೆ ಇರೋದು. ಡೈನೋಸರ್ ಎಂಟ್ರಿ ಇರ್ತದೆ, ಡಮ್ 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 ಅಂತ.
ಶಾಪಿಂಗ್ಗೆ,
ನಾಗರಬಾವಿ ಇಲ್ಲೇ ತಗೋತಾರಕ್ಕ ಇವರು
ಆನ್ಲೈನ್ ಶಾಪಿಂಗೇ ಸರ್. ನಾ ಹೊರಗಡೆ ಹೋಗೋಕ್ಕೆ ವಿಂಡ್ ವಿಂಡೋ ಶಾಪಿಂಗ್ ಎಲ್ಲ ಅಷ್ಟು.
ಅಲ್ವಾ? ವಿಂಡೋ ಶಾಪು ಹಾಂ ಸುಮ್ಮನೆ.
ಸರ್ ಇವಾಗ ಸನ್ ಆಫ್ ಮುತ್ತಣ್ಣ ಬಗ್ಗೆ ಹೇಳಿ. ಇದು ಸನ್ ಆಫ್ ಮುತ್ತಣ್ಣ ಅಂತ ಟೈಟಲ್ ನೋಡಿದ್ರೆ ಸರ್ ನನಗೆ ಅಫ್ಕೋರ್ಸ್ ನಿಮ್ಮ ಬಗ್ಗೆ ಮತ್ತೆ ಪ್ರಣಾಮ್ ಅವ್ರ ಬಗ್ಗೆ ಗೊತ್ತಾಗ್ತಿದೆ ಸನ್ ಆಫ್ ಮುತ್ತಣ್ಣ ಅಂತ. ಸೊ I think ನಾನು ನಿಮ್ಮ ಹೀರೋಯಿನ್ಗೆ ಕೇಳ್ತೀನಿ, ನಿಮ್ದು ಏನು ಇದರಲ್ಲಿ?
ಹಾಂ, ಅದು ಬೇ ಆ ಜಾಣತನ ಬೇಕದು.
ಎಸ್
ನಾವೇನು ನೋಡಲ್ಲ, ಕಣ್ಮುಚ್ಕೋತೀವಿ, ಕೇಳ್ಕೊ ಪರವಾಗಿಲ್ಲ.
ನಾನು ನಾನು ಸಿನಿಮಾದಲ್ಲಿ ಡಾಕ್ಟರ್ ಸಾಕ್ಷಿ ಅಂತ ರೋಲ್ ಪ್ಲೇ ಮಾಡ್ತಾ ಇದ್ದೀನಿ.
ಓಕೆ
ನಾನು ಮುತ್ತಣ್ಣ ನೋಡೋದಕ್ಕೆ, ಟ್ರೀಟ್ ಮಾಡೋದಕ್ಕೆ ಅಂತ ಬರ್ತೀನಿ. ಅಲ್ಲಿ ಮಗ ಸ್ವಲ್ಪ
ನಾವು ಕ್ಯಾಚ್ ಹಾಕೋತೀವಿ ಅಷ್ಟೇ,
ಓಹೋ, ಆ ಥರ ಮಧ್ಯದಲ್ಲಿ
ಆ ಥರ ಆ ಥರ
ಆ ಥರ.
ಕ್ಯಾಚ್ ಹಾಕೊಳ್ತಾ ಇದ್ದೀರಾ
ಅಷ್ಟೇ ಅಷ್ಟೇ.
ಬಟ್ ನಾನು ನಿಜವಾಗ್ಲೂ ಹೇಳಿದ್ನಲ್ಲ, ನಿಮ್ಮದು ರಿಯಲ್ ಇನ್ಸಿಡೆಂಟ್
ನೋಡಿ ಸರ್. ಈ ಥರ ಎಲ್ಲ ಡಾಕ್ಟರ್ಗಳಿದ್ರೆ ಹೆಂಗೆ ಸರ್ ನಿಮಗೆ?
ಹಾಂ, ಮತ್ತೆ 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 ತಮಾಷೆನಾ?
ನೀವು ನೀವು supportive father.
Very very much
ಓ, ಎಲ್ಲ ಆಲ್ ರೌಂಡ್, ಎಲ್ಲ ಎಲ್ಲದಕ್ಕೂ support, day support, night support,
night support.
night support.
Okay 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 ಎಲ್ಲ ರೀತಿ ಇವತ್ತಿನ ಜನರೇಷನ್ ಫಾದರ್ ನೀವು.
ಎಲ್ಲ ರೀತಿ.
Yeah yeah
ಹೌದು ಹೌದು, update update version father ನಾನು ಫುಲ್ಲು.
<laughs>
ಇದೇ ತರ ನಮಗೂ ಪೇರೆಂಟ್ಸ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಅಪ್ಡೇಟ್ ಮುತ್ತಣ್ಣ.
ಹಂಗನ್ಸುತ್ತೆ ನಿನಗೆ, ನಿಂಗೆ ಅನ್ಸುತ್ತೆ ಹಂಗೆ.
ನಿಜವಾಗ್ಲು ಈ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ನಿಮ್ಮ ಪೇರೆಂಟ್ಸ್ ಜೊತೆ ನೀವು ಇನ್ನೂ ಫ್ರೆಂಡ್ಲಿ ಆಗ್ತೀರಾ.
you yeah yeah you will have a take away
ಹಾಂ,
yeah
to home.
Okay.
But of course ನಾನು ಟ್ರೇಲರ್ ನೋಡಿದ್ದೀನಿ ಸರ್, ತುಂಬಾ ಚೆನ್ನಾಗಿ ಬಂದಿದೆ.
ನಿಜವಾಗ್ಲು ಹೌದು
ಆ್ಯಂಡ್ I think ನಿಮ್ಮಿಬ್ಬರ ಬಾಂಡು ತುಂಬಾ ಚೆನ್ನಾಗಿ I think ಅದು ತೋರಿಸಿದ್ದಾರೆ.
Thank you. ಹೌದು.
ಆಗಿದೆ ನನಗೆ ನಿಜವಾಗ್ಲು
ಆ್ಯಂಡ್
ಇವಾಗ ನೀನು ಕೇಳಬೇಕಲ್ಲ ಡೈರೆಕ್ಟರ್ ಯಾರು, ಪ್ರೊಡ್ಯೂಸರ್ ಯಾರು ಅಂತ.
ನಿಜವಾಗ್ಲು
ಆ ಸರ್ ಕೇಳಿ ಸರ್, ನಾನು ನಿಮ್ಮ ಸಿನಿಮಾದ ಬಗ್ಗೆ ಮಾತಾಡಿ ಮಾತಾಡಿ ಬರ್ತೀನಿ ಸರ್.
ಹೌದೌದು
ಸಿನಿಮಾ ಅಂದ್ರೆ ಬಿಲ್ಡಪ್ ಅಲ್ವಾ ಸರ್, ಬಿಲ್ಡಪ್ ಕೊಡಬೇಕು.
ಹೌದು. ಈ ನೀನು ಬಾ ಎಷ್ಟೇ ಅಲ್ಲಪ್ಪ, ಸಿನಿಮಾ ಫ್ಯಾಮಿಲಿ ಅಕ್ಕ ಆ್ಯಕ್ಟಿಂಗು, ದೊಡ್ಡ ಬ ಡೈರೆಕ್ಟ್ರು, ಆಮೇಲಿಂದ ಪ್ರೊಡಕ್ಷನ್ನು, ಆಮೇಲೆ ಎಲ್ಲ ನೋಡ್ಕೊಂಡೇ ಬಂದಿರ್ತೀಯ.
ಹೌದು
ಹಾ
ಆಮೇಲಿಂದ ಅಪ್ಪ ಕೂಡ ಗೌರಿಶಂಕರು, ಅಯ್ಯೋ ರಾಮನೇ.
ಎಸ್ ಹೌದು, ಅದು ನಮ್ಮ ಅಕ್ಕನ ತಂದೆ ಸರ್.
ಹೌದೌದು,
ಹೌದು.
ಹೌದು
ಆದ್ರೂ ಅವೆಲ್ಲ ಇರಲಿ, ಅವೆಲ್ಲ ಒಪ್ಪಿತವಾದದ್ದು ಒಪ್ಪಿತವಾಗಿರ್ತದಲ್ವ, ಏನಿಲ್ಲ.
ಹೌದು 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 ಹೌದು
ಆದರೂ ನಿನ್ ನಿನ್ಗೆ ನಿನಗೆ ಸಂಬಂಧಪಟ್ಟಿದ್ದೆ ಅಲ್ವಾ ಅದು.
ಹೌದು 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 ಹಂಡ್ರೆಡ್ ಪರ್ಸೆಂಟ್
ಮತ್ತು ಹಾಗಾಗಿ ಇಡೀ ಫ್ಯಾಮ್ಲಿನೇ ನಿಮ್ಮ ಸಿನಿಮಾ ಫ್ಯಾಮ್ಲಿ.
ಹೌದು.
ಪುಣ್ಯವಂತ ನೀನು, ನಿಜವಲ್ಲ ನಿಜವಲ್ಲ.
Yes sir. So now that ಇವಾಗ ನಾನು ನಿಮ್ಮ ಹತ್ರ ಅದೇ ಕೇಳ್ತಾ ಇದ್ದೆ, ಸೊ ಈ ಫಾದರ್ ಸನ್ ರಿಲೇಶನ್ಶಿಪ್ ಅದೆಲ್ಲ ಅಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಸೊ ನಿಮ್ಮ ಡೈರೆಕ್ಟರ್ ಬಗ್ಗೆ ಹೇಳಿ, ಅವ್ರು ಏನು ಯಾವ ಥರ ಈ ಒಂದು ಕತೆ ನಿಮ್ಗೆ ಯಾವ ಹೆಂಗ್ ಹೆಂಗ್ ಬಂದು ಪಿಚ್ ಮಾಡಿದ್ರು, ಯಾವ ಥರ ಫಸ್ಟೇ ಈ ಥರ ಕತೆ ಇತ್ತಾ?
ನನಗೆ ಫಸ್ಟು ಪ್ರೊಡ್ಯೂಸರು ಮಂತ್ರಾಲಯ ಇದ್ರು.
ಓಕೆ.
ಅಲ್ಲಿಂದ ಫೋನ್ ಬಂತು ನನಗೆ, ಅಪ್ಪಾಜಿ ಈ ಥರ ಒಂದು ಕತೆ ಇದೆ, ನಾನು ಡೈರೆಕ್ಟ್ರಿಗೆ ಕಳಿಸ್ತೀನಿ.
ಹಾಂ ಓಕೆ. ಹಾಂ
ಸರಿ ಕಳಿಸಿ ಅಂತ. ಇದು ಇದಕ್ಕೂ ಹಿಂದೆ ಒಂದು ಕತೆ ಇದೆ, I think both of us have to talk about this, ಆಯಿತಾ?
ಹಾಂ ಹಾಂ ಹಾಂ
ಸೊ ಆ್ಯಂಡ್ ಸೊ ಡೈರೆಕ್ಟರ್ ಬಂದರು ಮನೆಗೆ. ಸೊ ಅವ್ರ ತಲೆಯಲ್ಲಿ ಬರೀ ನಾನು ಕುತ್ಕೋತೀನಿ ಅಂತ ಇತ್ತು. ಬಟ್ ನಾನು ಯೂಶಲ್ ಆಗಿ ಅವತ್ತು ಏನೋ ಈ ಥರ ಫೋನ್ ಬಂದಿತ್ತು ಪ್ರೊಡ್ಯೂಸರಿಂದ, ಡೈರೆಕ್ಟರ್ ಬರ್ತೀಯಾರಂತ ಕೇಳ್ತೀರಾ ಒಂದ್ಸತಿ ಅಂತ. ಸರಿ ಆಯಿತು ಕೇಳ್ತೀನಿ ಬಾ ಅಂತ ಹೇಳಿ ಬಂದರು.
ಓಕೆ. ಹ್ಞೂ.
ಸೊ ಡ್ಯಾಡಿನೂ ಎಂಟ್ರಿ ಕೊಟ್ಟರು. ಡ್ಯಾಡಿ ಎಂಟ್ರಿ ಕೊಟ್ಟಿದ ತಕ್ಷಣ ಪಾಪ ನಮ್ಮ ಡೈರೆಕ್ಟರ್ ಫುಲ್ ಗಿಡಿ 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 ಅಂತ ಹೇಳ್ತಾ ಅವ್ರು ಏನೇನು ಅನ್ಕೊಂಡ್ ಬಂದಿದ್ರು ಹೇಳಕ್ಕೆ ಎಲ್ಲ ಮರ್ತೋಗಿದ್ರು ಅವ್ರಿಗೆ.
ಓಹೋ ಹೋ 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 ಹಾಂ ಹೌದು.
ಅವರು ಆಮೇಲೆ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅರುಣ ಅಂತ ಬಂದಿದ್ರು. ಸಖತ್ತಾಗಿ ಹೇಳಿದ್ರು ಬ್ರೋ, it was amazing.
ಹ್ಞೂ ಹ್ಞೂ
ಹೆಂಗಂದ್ರೆ ಅಪ್ಪಾಜಿ ಹೇಳಾಕತ್ತೆ, ಏ ಹೇಳಿ ಹೇಳಿ ಡೈರೆಕ್ಟ್ರೆ, ಅದು ಅದು ಒಂದು ಫ್ಯಾಮ್ಲಿ ಕತೆ, ಒಂದು ಮನೇಲಿ ಅಪ್ಪ ಮಗನ ಮಧ್ಯ ನಡೆಯುವಂಥದ್ದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅದು ಒನ್ಸ್ ಅಪಾನ್ ಅ ಟೈಮು ಏನಾಗುತ್ತೆ ಅಂದರೆ ಆ ಥರ ಎಲ್ಲ ರಿಕಲೆಕ್ಟ್ ರಿಕಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೇಳಿದ್ರು.
ಹಾಂ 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 ಹಾಂ
ಬಟ್ ಹೆಂಗೆ ಹೇಳಿದ್ರು ಕತೆ ನನಗೆ ಕೇಳಿದ ತಕ್ಷಣ ನನ್ನ ಸೆಕೆಂಡ್ ಥಾಟೇ ಇರಲಿಲ್ಲ.
ಹ್ಞೂ ಹಾಂ
It is so nice. And ಅದು ಅದು ಆ್ಯಂಡ್ ನಿಮಗೆ ನಮಗೊಂದು ಜಡ್ಜ್ಮೆಂಟ್ ಸಿಗುತ್ತಲ್ಲ.
ಅದು ಅಪ್ಪನ ಜೊತೆ ಕೂತ್ಕೊಂಡು ಕೇಳಿದ್ರಿ ನೀವು, ಅದು ಈ ತರ ಒಂದು ಫಾದರ್ ಸನ್ ಕತೆ, ಅದು ಇನ್ನೂ ನಿಮ್ಗೆ.
ಹೌದು ಹೌದು ಹೌದು. ಆ್ಯಂಡ್ ನನ್ಕಿಂತ ಜಾಸ್ತಿ ಡೈರೆಕ್ಟ್ರು ಅಪ್ಪನ ಅಬ್ಸರ್ವ್ ಮಾಡ್ತಿದ್ರು, ಅಪ್ಪ ನನ್ಕಿಂತ ಜಾಸ್ತಿ ಎಂಜಾಯ್ ಮಾಡ್ತಿದ್ರು ಕತೆನ.
ಹಾ Okay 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 okay.
so ಅವ್ರಿಗೆ ಇನ್ನೂ ಜಾಸ್ತಿ ಕನೆಕ್ಟ್ ಆದಮೇಲೆ ಆ್ಯಂಡ್ ಆ್ಯಂಡ್ ಅವರು ಅಷ್ಟೇ, ಅವ್ರು ಕೇಳಿದ ತಕ್ಷಣ ತುಂಬ ಚೆನ್ನಾಗಿದೆ, ಏನೂ ಚೇಂಜಸ್ ಇಲ್ಲ.
ಹಾ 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 ಹಾ
ಯೂಶಲ್ ಆಗಿ ಕಮರ್ಷಿಯಲ್ಸ್ ಬೇಕು, ಇಲ್ಲ ಆ್ಯಕ್ಷನ್ ಬೇಕಾಗುತ್ತೆ, ಅದು ಇದು ಬೇಕು ಇದು ಬೇಕು ಅಂತ ಕೇಳ್ತಾರಲ್ಲ.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಏನೂ ಇಲ್ಲ, ಏನೂ ಕೇಳಿಲ್ಲ, ಏನೂ ಹೇಳಿಲ್ಲ, ಸಕ್ಕದಾಗಿದೆ, ಪ್ಲೀಸ್ ಗೋ ಅಹೆಡ್ ಅಂತ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಎಲ್ಲರೂ ಮನೇಲಿ ನಡೆಯುವಂಥ ಒಂದು ಕತೆ.
ಹ್ಮ್
ಇವಾಗ ಏಳುಮಲೆ ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡು ಮಾಡಿದ್ದೀರಾ, ನಮ್ಮ ರಿಯಲ್ ಲೈಫಲ್ಲಿ ಏನು ನಡೆಯುತ್ತೆ ಅದನ್ನು ತೋರಿಸಿದೀವಿ ಈ ಸಿನಿಮಾಲಿ.
ಹೌದು, ಕರೆಕ್ಟ್. ನಾನು ಟ್ರೇಲರ್ ನೋಡಿದ್ವಾಗ ನಂಗೆ ಅದು ಒಂದು ಬಂತು ಮೈಂಡಲ್ಲಿ, ಎಲ್ಲ ತುಂಬಾ ಚೆನ್ನಾಗೇ ತೋರಿಸಿದ್ದಾರೆ ಅಪ್ಪ ಮಗಂದು.
ಹೌದು ಹೌದು
ಆಮೇಲೆ ಮಧ್ಯದಲ್ಲಿ ಏನೋ ಒಂದು ನಡೆಯುತ್ತೆ, ಅದ್ರ ಬಗ್ಗೆ ನಾನು ಇವಾಗ ಕೇಳಿದ್ರೆ ಎಷ್ಟು ಸರಿ ನೀವು ಹೇಳಕ್ಕಾಗತ್ತಾ?
ಹೌದು.
ಏನೋ ಒಂದ್ ಏನೋ ಒಂಚೂರಾದ್ರೂ ಕೊಡಕ್ಕಾಗತ್ತಾ?
ಅದು ಆ ಫೀಲಿಂಗ್, ಆ ಟ್ರೇಲರ್ ಅಲ್ಲಿ ಆ ಫೀಲಿಂಗ್ ನಿಮಗೆ ಬಂದಿದೆ ಅಂದ್ರೆ ನಾವೆಲ್ಲೋ ಒಂದು ಒಳ್ಳೆ ಕೆಲಸ ಮಾಡಿದೀವಿ ಅಂತ ಅನ್ಸ್ತಾ ಇದೆ. ಬಟ್ ಇದೆ, ಒಂದಲ್ಲ ಎರಡಲ್ಲ ತುಂಬಾ ಬರುತ್ತೆ ಕಥೆಯಲ್ಲಿ.
ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಹಾ ಹಾ
because ನಾವು ನಿಜ ಜೀವನದಲ್ಲಿ ನಾವು ಈ ಥರ ನಾರ್ಮಲ್ ಆಗಿ ಇರಬೇಕಾದ್ರೆ ನಮಗೆ ನೆಕ್ಸ್ಟ್ ಏನಾಗುತ್ತೆ ಅಂತ ಗೊತ್ತಾಗಲ್ಲ.
ಹ್ಮ್ ಹೌದು.
ಹೊಸ ಜನ ಹೊಸ ಸಿಗ್ತಾರೆ, ಹೊಸ ಪರಿಚಯ ಆಗುತ್ತೆ, ಆ ಪರಿಚಯದಿಂದ ಬೇರೆ ಸಂಬಂಧಗಳು ಅಫೆಕ್ಟ್ ಆಗ್ಬೋದು.
ಹಾ ಹಾ ಹೌದು.
So it's it's real life, real ಲೈಫಲ್ಲಿ ಹಂಗೆ ನಡೆಯೋದು.
ಎಸ್ ಎಸ್ ಎಸ್.
ಸೊ
ಅದ್ರಲ್ಲಿ ಎಲ್ಲೋ ಒಂದ್ ಕಡೆ ನೀವು ಹೇಳಿದ್ರಲ್ಲ ಬೇರೆ ಸಂಬಂಧಗಳು ಎಫೆಕ್ಟ್ ಆಗ್ಬೋದು ಅಂತ.
ಹೌದು
ಪಾಪ ರಂಗಾಯಣ ರಘು ಸರ್ದು ತುಂಬಾ ಅದಾದ್ಮೇಲೆ ಆಗಿ ಅದೇನು ಇದು ನಡೆಯುತ್ತೆ, ಅದಾದ್ಮೇಲೆ ಇವ್ರ ಎಕ್ಸ್ಪ್ರೆಷನ್ಗಳು ನೋಡ್ಬಿಟ್ಟು ಪಾಪ ತುಂಬಾ ಬೇಜಾರಾಗೋಯ್ತು ನನಗಂತೂ. ಅಂದ್ರೆ ಆ ರೀತಿ ಏನೋ ನಡೆಯುತ್ತೆ ಪಾಪ ಇವರು ಆಸ್ ಅ ಫಾದರ್ ನಿಮ್ಗೆ ಅಷ್ಟು ಸಪೋರ್ಟ್ ಮಾಡಿದ್ರು ಅವ್ರಿಗೇನೋ ಹೇಳ್ಕೊಳಕ್ ಆಗ್ತಿಲ್ಲ, ಏನೋ ಒಂದು ಆ ಥರ ಒಂದು ಸಿಚುವೇಶನ್ ಅಲ್ಲಿ ಸ್ಟಕ್ ಆಗ್ಬಿಟ್ಟವ್ರೆ ಅಂತ.
ಹೌದು ಹೌದು ಹೌದು.
ಏನ್ ಸರ್ ಸರ್ ನೋಡಿ ಏನಿದ್ರು ಹಿಂಗೆ ನಾನೇನು ಹೇಳಲ್ಲ,
ಸೊ ಅದೇ ಇವ್ರು ರಘು ರಘು ಸರ್ ಡೈಲಾಗ್ ಇದೆ.
ಇಲ್ಲ, ನಾನು ನಾನೇನು ಎಲ್ಲ ಹೇಳ್ಬಿಡ್ತೀನಿ.
ಸಿನಿಮಾ ನೋಡಿ.
ನಾನು ಅದೇನು ಅದೇನು ನನಗೇನಿಲ್ಲ.
ಹಾ
ಅಲ್ಲಿಂದ ಒಂದು ಒಂದು ಲುಕ್ ಬರುತ್ತೆ ನಮ್ಮ ಡೈರೆಕ್ಟರ್ದೇನು ಬರಲ್ಲ, ಪ್ರೊಡ್ಯೂಸರ್ ಒಳಗಡೆ ಕುತ್ಕೊಂಡು ಅಲ್ಲಿ ಅಲ್ಲಿ ಗುಹಾಂತರದಲ್ಲಿ ಕೂತಿದ್ದಾರೆ ಅವರು.
ಹಾ
ಗುಹಾಂತರ ಅಲ್ಲಿಂದ ಒಂದು ಹಂಗಾಗಿ ಅದಕ್ಕೋಸ್ಕರ ಏನಿಲ್ಲ ಅದು ಒಂದು.
ಇಲ್ಲ, ಬಟ್ ನೀವು ಪ್ರೊಡ್ಯೂಸರ್ ಬಗ್ಗೆ ಹೇಳಿದ್ವಾಗ ಒಂದು ಅವ್ರ ಬಗ್ಗೆ ಹೇಳಿ ಸರ್, because ಪಾಪ ಆವಾಗಿಂದ ಅವ್ರು ಫಸ್ಟ್ ಬಂದಿದ್ದವ್ರೆ.
ಹಾಂ, ಅವರೇ ನಮ್ಗೆ ಅದೇ ನಮ್ಮ ನಮಗೆ ತುಂಬ ಇಷ್ಟ ಆಗಿದ್ದು ಅದೇ.
ಹ್ಮ್
ಒಂದು ಶ್ರೀಕಾಂತ್ ಆಲೇ ಇಂಡಸ್ಟ್ರಿಗೆ ಬಂದು ತುಂಬ ಕೆಲಸ ಮಾಡಿದ್ದಾರೆ. ಒಂದು ಗೊತ್ತಲ್ಲ, ಒಂದು ಕನಸಿನ ಮೂಟೆನೇ ಬೆನ್ನಿಗೆ ಕಟ್ಕೊಂಡು ಕೆಲಸ ಮಾಡ್ತಿರ್ತಾರೆ,
ಹ್ಮ್ ಕರೆಕ್ಟ್ ಕರೆಕ್ಟ್ ಹಾಂ
ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಡೈರೆಕ್ಟ್ರು ಪ್ರೇಮ್ ಸರ್ ಜೊತೆ ಕೆಲಸ ಮಾಡಿದ್ದಾರೆ.
ಡೈರೆಕ್ಟರ್ ಆಗಬೇಕು. ಹೌದು
ಓಕೆ ಹಾಂ
ಸೊ ಯಾ
ಹೌದು ಹೌದು. ಹ್ಞೂ
ಓ ನೈಸ್, ಆ ಥರ ಒಂದು ಕನೆಕ್ಟು.
ಎಸ್, ಹೌದು
ಈ ಸಿನಿಮಾಗೆ ಹೆಂಗೆ ಪ್ರೇಮ್ ತುಂಬ ಹಂಗಾರೆ ಅವರು ಯಾರು ಬಾಬು ಹತ್ರ ಕೆಲಸ ಮಾಡ್ಕೊಂಡು ಅವ್ರದ್ದು ಕತೆ ಎಲ್ಲ ಕೇಳಿದ್ವಿ ನಾವು.
ಹೌದು ಹೌದು ಹೌದು
ಮಾಡಿಕೊಂಡು ಏಯ್ ನಾನು ಮಾಡೋದು ಇಂಥ ಮಾಡ್ಬೇಕು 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 ಸೊ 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 ಅಂತ ಮಾಡೇ ಬಿಟ್ರು ಅವರು, ನಿಜವಾಗ್ಲೂ ಮಾಡಿದ್ರು. ಆಮೇಲೆ ದೊಡ್ಡ ದೊಡ್ಡ ಈಗ ನೋಡಿ, ಈಗ ಯಾವುದು ಈಗ ಮಾಡ್ತಿರೋ ಸಿನಿಮಾನೇ ಆಗ್ಬೋದು, ಕೆ ಡಿ ಆಗ್ಬೋದು, ಒಂದು ಆ ಥರದ್ದು ಅದೊಂಥರ.
ಹೌದು ಕರೆಕ್ಟ್.
ಪುನೀತ್ ಸರ್ ಒಂದು ಸರಿ ತುಂಬ ಚೆನ್ನಾಗಿದ್ರು ಪ್ರೇಮ್ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಜನನ ಕರೆಸ್ತಾರಲ್ಲ ಸರ್, ಅದು ಅದು ನನಗೆ ಖುಷಿ ಆಗುತ್ತೆ.
ಹೌದು
ಜನ ಬರ್ತಾರಲ್ಲ, ಆ ಕ ಅದು ಕ್ರೇಜ್ ಕ್ರಿಯೇಟ್ ಮಾಡೋದು ಅಂದರೆ ಮಾರ್ಕೆಟಿಂಗ್ನ ನಾವೇನು ಪ್ರಾಡಕ್ಟ್ ಮಾಡ್ತೀವಲ್ಲ ಅದನ್ನು ಜನಕ್ಕೆ ತಲುಪಿಸೋದಿದೆಯಲ್ಲ, ಅದು ತುಂಬ ದೊಡ್ಡ ಚಾಲೆಂಜಿಂಗು.
ಕರೆಕ್ಟ್ ಹೌದು ಹೌದು
ಅದನ್ನು ಪ್ರೇಮ್ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದರು. ಹಾಗಾಗಿ ಆ ಥರ ನಮ್ಮ ಪಾಪ ನಮ್ಮ ಅವರು ಈ ಥರ ನಮ್ಮ ಶ್ರೀಕಾಂತು ಕನಸಿಂದ ಇದು ಕಟ್ಕೊಂಡು ಕತೆ ಹಂಗಂದರೆ ನಮಗೇನಾಗುತ್ತೆ ಅಂದರೆ ಒಂದು ಹೊಸ ಯಾರನ್ನೊಬ್ಬರು ಈಗ ಸ್ವಂತವಾಗಿ ಈ ಥರ ಕತೆ ಮಾಡ್ಕೊಂಬಂದು ಹೇಳಿದಾಗ ಒಂದು ಯಾಕಂದರೆ ಈಗ ನಿಮ್ಗೆ ಗೊತ್ತು ಎಲ್ಲನೂ ಓ ಟಿ ಟಿ ಇದೆ, ನೆಟ್ಫ್ಲಿಕ್ಸು ಅದು ಇದು ಏನೇನೋ ಇರುತ್ತೆ, ಎಲ್ಲನೂ ನೋಡ್ತಾನೆ ಇರ್ತೀವಿ.
<laughs> ಹ್ಞೂ ಕರೆಕ್ಟ್.
ಕೊರಿಯನ್ ಸಿನಿಮಾ ಅಂತೆ, ಇರಾನಿ ಸಿನಿಮಾಗಳದ್ದು, ಇದು ತಮಿಳು ತೆಲುಗುಗಳೆಲ್ಲನೂ ಈಗ ಯಾವ ಯಾವ್ಯಾವ ಪ್ರಾಂತ್ಯದವರು ಯಾವ್ಯಾವ ದೇಶದಿಗೆ ಸಿನಿಮಾಗಳಿಗೆ ಇನ್ಫ್ಲೂಯೆನ್ಸ್ ಆಗಿ ಸಿನಿಮಾ ಮಾಡ್ತಿದ್ದಾರೆ ಅದೆಲ್ಲ ಒಂದು ಲೆವೆಲ್ಗೆ ಗೊತ್ತಾಗ್ಬಿಡುತ್ತೆ.
ಹೌದು ಹೌದು ಹೌದು
ಇವ್ರ ಕತೆ ಹೇಳಿದ ತಕ್ಷಣ ಅದೇ ನಮ್ಗೆ ಫಸ್ಟ್ ಅನಿಸಿದ್ದು ಅದೇ, ಇವ್ರು ಯೋಚನೆ ಮಾಡಿದ್ದಾರೆ, ತುಂಬ ಕೆಲಸ ಮಾಡಿದ್ದಾರೆ ಇದ್ರ ಬಗ್ಗೆನೇ, ಹೌದಲ್ವಾ? ಒಟ್ಟು ವರ್ತಮಾನದಲ್ಲಿ ಏನೇನು ಆಗ್ತಿದೆ, ಒಂದು ಸಂಬಂಧಗಳ ಬಗ್ಗೆ, ತಂದೆ ಆಗ್ಬೋದು, ಮಗ ಆಗ್ಬೋದು, ಅಮ್ಮ ಆಗ್ಬೋದು, ಆಮೇಲೆ ತಾತ ಆಗ್ಬೋದು, ಅದು ಆಮೇಲೆ ಅದು ಅದಕ್ಕಿಂತ ಹೆಚ್ಚಾಗಿ ವಯಸ್ಸಾದವರು, ಹುಡುಗರು ಹುಡುಗರು ಇವರು ಇವ್ರ ಯೋಚನೆಗಳು ಹೆಂಗಿರ್ತವೆ, ವಯಸ್ಸಾದವ್ರ ಬಗ್ಗೆ ಹೆಂಗಿರ್ತದೆ, ಅವು ನಿಜವಾಗ್ಲೂ ಅಪ್ಪನ ಅಲ್ವಾ, ಹೌದಾ, ಆದರೆ ಅಪ್ಪನ, ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳನ್ನು ಹೇಳ್ತಾ ಹೇಳ್ತಾ ವರ್ ಒಂದು ವಾಸ್ತವಕ್ಕೆ ತುಂಬ ಟಚ್ ಮಾಡಿಸ್ತಾರೆ.
ಹಾಂ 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 ಹಾಂ
ಅಂದರೆ ಇಲ್ಲಾಗುವಂಥ ಅದನ್ನು ನೀವು ನೋಡಿರ್ತೀರ.
ಎಷ್ಟು
ಎಲ್ಲರಿಗೂ ಮೋಸ್ಟ್ಲಿ ಹಳ್ಳಿ ಆಗ್ಬೋದು ಅಥವಾ ಸಿಟಿ ಆಗ್ಬೋದು, ಎಲ್ಲೇ ಎಲ್ಲೇ ಆಗ್ಬೋದು, ಎಲ್ಲರಿಗೂ ಅದು ಪಕ್ಕ ಪಟ್ಟಂತ ರಿಲೇಟ್ ಆಗ್ತದೆ. ಆ ಥರದ್ದೆಲ್ಲ ಕೆಲಸ ಮಾಡ್ಕೊಂಡು ಬಂದಾಗ ನಮಗೆ ಏನಾಯಿತು, ಇವ್ರು ಯೋಚನೆ ಮಾಡಿದ್ದಾರೆ, ಯಾವುದೋ ಕೊರಿಯನ್ ಸಿನಿಮಾನೋ ಇರಾನಿ ಸಿನಿಮಾನೋ ಅಂಬಕ್ ಮಾಡಿಬಿಟ್ಟು
ಸುಮ್ಮನೆ ಏನೋ ಎತ್ಕೊಂಬಂದಿಲ್ಲ.
ಹೌದು
ಹಂಗೆ ಮಾಡಿಬಿಟ್ಟು ಆ ಮಾಡ್ತಾರೆ, ನಮ್ಗೆ ಏನು ಹಿಂಗೆ ಯೋಚನೆ ಮಾಡ್ಬಿಟ್ಟಾರಲ್ಲ ಅಂದ್ಕೊಂಡು ನೋಡಂತಡಿ ನೋಡಂತಡಿ ಅಂತ ನಾವು ಅದೇ ಹಂಗೆ ಅನ್ನಿಸ್ಲೇ ಇಲ್ಲ.
ಹೌದು.
ತುಂಬ ಇಲ್ಲಿಗೆ ಇಲ್ಲಿಗೆ ಅಂಟ್ಕೊಂಡಿತ್ತು ಅದು ಕಾಲ. ಅಂದರೆ ನಿಮಗೆ ಇನ್ನೊಂದು ಈ ಕಥೆನ ಹೌದಪ್ಪ, ಇದು ಕಂಟೆಂಟ್ ಬೇಸ್ಡು ತುಂಬ ಇಂಟೆನ್ಸಿಟಿ ಇರೋ ಸಿನಿಮಾ.
ಹೌದು ಹೌದು ಹ್ಞೂ
ನನಗೆ ಪ್ರಣಾಮ ಒಪ್ಕೊಂಡ ತಕ್ಷಣ ನನಗೆ ಈಗ ಈಗಿನ ಅಂದರೆ ನೀನು ಹೇಳ್ದಲ್ಲ ಫಸ್ಟ್ಗೆ ಫೈಟು ಸಾಂಗು ಸುಮಾರೊಂದು ಟ್ವೆಂಟಿ ಫೋರ್ ಫ್ಲೋರಿಂದ ಜಂಪ್ ಬೇಕು, ಆಮೇಲೆ ಒಂಬತ್ತು ಸಮ್ಮರ್ ಸಾಲ್ಟ್ ಹಂಗೆ ಬಂದು ಲ್ಯಾಂಡ ಡುಮ್ ಅಂತ ಹಂಗೆ ಫ್ಲೇಮ್ ಎದ ಎದಳ್ಬೇಕು, ಲುಕ್ ಠಕ್ ಟುಕ್ ಠಕ್ ಟಿಕ್ ಅಂತ ಮಾಡಬೇಕು. ಈ ಥರದ್ದೊಂದು ಹಂಗೆ ಹಂಗೆ ಆ ಥರದ್ದಂದರೆ ಅದು ತಪ್ಪು ಅಂತಲ್ಲ, ಕಮರ್ಷಿಯಲ್ ಅದೇನೋ ಒಂದು ಒಂದು ಕಮರ್ಷಿಯಲ್ ಬಿಲ್ಡಪ್ ಇದೆಯಲ್ಲ ಅದೆಲ್ಲನೂ.
ಆದರೆ ಅದಕ್ಕೆ ಅದಕ್ಕಿಂತ ಹೆಚ್ಚಾಗಿ ನಾನು ಆ್ಯಕ್ಟ್ ಮಾಡಬೇಕು, ಆ್ಯಕ್ಟಿಂಗ್ಗೆ ಸ್ಕೋಪ್ ಇರೋವಂಥದ್ದು, ಅದು ಪರ್ಫಾರ್ಮೆನ್ಸಿಗೆ ಸಂಬಂಧಪಟ್ಟಿದ್ದು. ನಿಮಗೆ ನಮಗೆ ಈಗ ಎಲ್ಲೋ ಒಂದು ಒಂದು ಸುಮ್ಮನೆ ನೋಡ್ತಾ ಇರ್ತೀವಲ್ಲ, ನೋಡಿದಾಗ ಒಂದು ನ್ಯೂಕ್ಲಿಯರು ಎಫೆಕ್ಟ್ ಆದಮೇಲೆ ಒಂದು ಭೂಮಿ ಹೆಂಗಾಗುತ್ತಲ್ಲ ಆ ಥರದ ಎಂಟ್ರಿ ಇರುತ್ತೆ ಇರೋದು, ಡೈನೋಸರ್ ಎಂಟ್ರಿ ಇರ್ತದೆ, ಡಮ್ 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 ಅಂತ. ಪರೀಕ್ಷೆ ಪರೀಕ್ಷೆ ಪರೀಕ್ಷೆ. ಮುಂದಿನ ಪೀಳಿಗೆಯ ನಾಯಕ ನಟರೇ, ನಿಮ್ಮೆಲ್ಲರಿಗೂ ಒಂದು ಪರೀಕ್ಷೆನಪ್ಪ. ಈಗಲೇನೋ ನಮ್ಮ ನಮ್ಮ ಕನ್ನಡ ಸಿನಿಮಾದ್ದೇ, ಬೇರೆ ಏನಲ್ಲ, ಕನ್ನಡ ಸಿನಿಮಾದ್ದೇ. ನೋಡೋಣ, ಎಷ್ಟೇ ಸಿನಿಮಾ ಮನೇಲಿ ಕೂತ್ಕೊಂಡು ನೋಡಿದ್ದೀರಾ, ಕರೋನಾ ಟೈಮಲ್ಲಿ ಏನೇನು ನೋಡಿದ್ದೀರಾ ಎಲ್ಲ ಕೇಳ್ಬಿಡ್ತೀವಿ. ಈ ಯಾವ ಸಿನಿಮಾದು ಸಾಧ್ಯವಾದ್ರೆ ಪ್ರಯತ್ನ ಮಾಡ್ಕೊಂಡು ನೋಡಿರ್ತೀರ ನೀವೆಲ್ಲ, ಗೊತ್ತಿರ್ತದೆ. ಒಂದು ಡೈಲಾಗ್ ಹೇಳ್ಬಿಟ್ರಪ್ಪ ನೋಡೋಣ ನೀವು. ಎಲ್ಲಿಂದ ಶುರು ಮಾಡೋಣ ಇವಾಗ?
ಒಂದು ಹೆಲ್ಪು ಹೆಲ್ಪ್ ಮಾಡ್ತೀರಲ್ಲ, ಮುನ್ನೂರು ನಾನೂರು ಪ್ಲಸ್ ಸಿನಿಮಾ ಮಾಡಿದ್ದೀರಾ ಸರ್, ನೀವೊಂದು ಸ್ವಲ್ಪ ನಮಗೆ.
ಯಾರು ಯಾರಿಗೆ ಬೇಕು? ಎಸ್ ಎಸ್ ಹೌದೌದು, ನಾನು ಗ್ಯಾರಂಟಿ ಹೇಳ್ತೀನಿ. ನಾನು ಎಲ್ಲ ನಮ್ಮ ಪೀಳಿಗೆ ಅದಲ್ಲ ಸಿನಿಮಾಗಳಿವು, ನಿಮ್ದು ಯಾವುದು ಇಲ್ಲ ಇನ್ನು. ಈ ಪಾಪ ಎಲ್ಲಿ ಎರಡೆರಡು ಮೂರು ಮೂರು ಮಾಡಿ ಎಲ್ಲಿ ಬರ್ತಾವೆ ನಿಮ್ಮವು? ಎಸ್ ರಾಣಾ ಶುರು ಸ್ಟಾರ್ಟ್. ಎಸ್ ಎಸ್ ಸರ್, ನೀವು ನಿಮ್ಗೆ ಕರೆಕ್ಟಾಗಿ ಅದು ಸಣ್ಣದಾಗಿ ಒಂದು ಒಂದು ಸಣ್ಣದಾಗಿ ಒಂದು ಇದು ಕೊಡ್ತೀನಿ. ಯೂನಿವರ್ಸಿಟಿ ಪ್ರಶ್ನೆ, ಅದು ಯೂನಿವರ್ಸಿಟಿ ಪ್ರಶ್ನೆ. ಆಗ ಅಳ್ಳವರಿ
ಇದು ಸೂರ್ಯವಂಶದ I think ಇವರು ಹೇಳೋದು ಈ ಬಾತ್ಕೋಳಿಗಳನ್ನ ಇಟ್ಕೊಂಡಲ್ವಾ?
ಹ್ಞೂ ಎಲ್ಗೋಗ್ತಿದ್ಯಾ ಅಂತಾರೆ.
ಹಾ ಹಾ
ಆ ಅಂದ್ಬಿಟ್ಟು ಎಲ್ಲ ಯೂನಿವರ್ಸಿಟಿ ಸೇರಿಸ್ಬೇಡ ಅಂತ ಹೋಗ್ತಾ ಇದ್ದೀನಿ ಅಂತೆ.
ಎಲ್ರು ಹೋಗ್ತೀರಾ ಅಂತ ಕೇಳಿದ್ವಾಗ ಅದೇ ಎಲ್ರು ಎಲ್ಲ ಬಾತ್ಕೋಳಿಗೆ ಕರ್ಕೊಂಡೋಗಿ ಎಂ ಬಿ ಬಿ ಎಸ್ ಮಾಡಿಸಿ doctor ಮಾಡ್ಸೋಣ ಅಂತ ಇದ್ದೀನಿ ಅಂತ.
ಹಾಂ, university M B B S ಮಾಡಿಸೋ.
ಅದು
ಏ ಸೂಪರ್, ಒಳ್ಳೆ ಸೂಪರ್, ಎಲ್ಲ ಪೂರ್ತಿ ನಾನೇ ಕೊಟ್ಬಿಟ್ಟೆ. ನೆಕ್ಸ್ಟು ಇವಾಗ ನಮ್ಮ ಸಣ್ಣ ಮುತ್ತಣ್ಣಂಗೆ ಬರೋಣ ಇವಾಗ ಅಲ್ವಾ? ಹಾಂ, ಸಣ್ಣ ಮುತ್ತಣ್ಣ, ಓಕೆ. ಇವಾಗ ನೋಡೋಣ ಪ್ರಣಮ್ಗೆ. ಹಾಂ, ಡ್ಯಾಡಿ ಬೆಸ್ಟ್ ಫ್ರೆಂಡ್ ಇವರು, ಹೌದಲ್ವಾ? ನೋಡೋಣ ಏನು ಮಾಡ್ತೀರಂತ.
ಡ್ಯಾಡಿ ವೆಸ್ಟರ್ನ್ ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ, ಅವಿನಾಶ್ ಅಂಕಲ್ ಅಂತ.
ತೋರಿಸ್ಬಿಡಿ ತೋರಿಸ್ಬಿಡಿ. ಹೌದೌದು, ಹಾಂ
ಆಮೇಲೆ ಇದು ನೋಡಿದಾಗ ಎಲ್ಲರಿಗೂ ಗೊತ್ತಿರುತ್ತೆ ಡೈಲಾಗ್ ಇದು.
ಹೇಳಿ ನೋಡೋಣ ಏನಂತೆ.
ಇಲ್ಲಿದೆ ಒಂದ್ ಸಮಸ್ಯೆ ಇದೆ
ಇದೆ ಇದೆ, S S S S S S, ಹೌದೌದು, ಸಮಸ್ಯೆ ಇದೆ, ಇಲ್ಲಿ ಒಂದು ಸಮಸ್ಯೆ ಇದೆ.
ಸರ್.
ಎಸ್ ರಾಣಾ ಅವರೇ, ಈಗ ನಿಮಗೆ ಈಗ ಕೆಲವು ಪ್ರಶ್ನೆಗಳು, ನಿಮಗೆ ಪಟ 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 ಉತ್ತರ ಹೇಳ್ಬಿಡ್ಬೇಕು ರಾಣಾ ಅವರು ಈಗ ಹೀರೋ ಆಗಿದ್ದಾರೆ, ನಿಮಗೆ ಮಾಸ್ ಹೀರೋನೋ ಲವರ್ ಹೀರೋನೋ ಯಾವ ಥರ ಹೀರೋ ಆಗ್ಬೇಕು ಅಂತ?
ಎಸ್ ಸರ್. ಓಹೋ, ಆ ಥರ. ಓಕೆ ಸರ್, ಪಟ ಪಟ ಹೇಳ್ಬೇಕಲ್ಲ, ಅದಕ್ಕೆ ಮಾಸ್ ಅಂತ ಹೇಳ್ಬಿಡ್ತೀನಿ.
ಮಾ ಹಂಗಾರೆ ಕ್ಲಾಸ್ ಬೇಡ, ಆಯಿತು.
ಬೇಡ.
ನೆಕ್ಸ್ಟು ಈಗ ಒಂದು ಒಂದು ಕತೆನ ಸೆಲೆಕ್ಟ್ ಮಾಡ್ತೀರಾ, ಅದು ಸ್ಕ್ರಿಪ್ಟ್ ನೋಟ್ ಮಾಡ್ಕೋತೀರೋ, ಅದು ಕ್ಯಾರೆಕ್ಟರ್ ನೋಟ್ ಮಾಡ್ಕೋತೀರೋ, ಅಥವಾ ಮ್ಯೂಸಿಕ್ ನಿಮ್ಮ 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 ಬಾಂಗೆ ಮ್ಯೂಸಿಕ್ ಸಿಂಕ್ಸ್ ತುಂಬ ಚೆನ್ನಾಗಿದೆ, ಸಖತ್ತಾಗಿ ಮಾಡ್ತಾರೆ ಮ್ಯೂಸಿಕ್ಗಳೆಲ್ಲನೂ, ಹಾಗೆ ಮ್ಯೂಸಿಕ್ ಸಖತ್ತಾಗಿದೆಯಪ್ಪ, ಬರೀ ಮ್ಯೂಸಿಕ್ಗೋಸ್ಕರ ಮಾಡ್ಬಿಡೋಣ ಮಾಡ್ತೀರೋ, ಯಾವುದಕ್ಕೆ ಅಂತ ಮಾಡ್ತೀರಾ ನೀವು?
ಹಾಂ ಹಾಂ ಹೌದು ಹೌದು. ಹಾಂ, ಇಲ್ಲ sir, mainly script script first.
Script super, very good very good. ಈಗ ಒಂದೇ ಒಂದು ಕೆಟ್ಟ ಅಭ್ಯಾಸನಪ್ಪ, ಒಂದು ಒಂದು ಕೆಟ್ಟ ಅಭ್ಯಾಸ ಏನು ನಿನ್ನಲ್ಲಿ?
ಹಾಂ,
ನಟ್ನಾಗೋ ಇದರಲ್ಲಿ ಇದು ಇದ್ರಾಗೋ, ಅದೇ ಬೆಳಿಗ್ಗೆ ಲೇಟಾಗಿ ಎದ್ದೇಳ್ತೀಯಾ ಅಥವಾ ಅಲ್ಲೂ ಜಲ ಹಂಗೆ ಬಂದ್ಬಿಡ್ತೀಯಾ, ಏನು ಮಾಡ್ತೀಯಾ?
ನನ್ನಲ್ಲ. ಹ್ಞೂ, ಹೌದು ಸರ್, ಅಂದರೆ ನಂದು I think
ಸೋಮಾರಿನ?
ಟೈಮ್ ಸೆನ್ಸ್ ವೈಸ್ ಒಂದು ಒಂಚೂರು ಹೊಡಿತಾ ಇದೆ, ಅದು ಸ್ವಲ್ಪ ಒಂಚೂರು ಅಂದರೆ ಅಷ್ಟೊಂದಿಲ್ಲ, ಬಟ್ ಓಕೆ, ಸ್ವಲ್ಪ ಅದನ್ನ ಒಂಚೂರು ಸರಿಪಡಿಸ್ಕೊಬೇಕು.
ಅಲ್ವಾ? ಹಾಂ, ಲೇಟ್ ಆದರೂ ಲೇಟೆಸ್ಟ್ ಆಗಿದೆಯಲ್ಲ, ಒಂದು ಒಂದು ಐದು ನಿಮಿಷ ಲೇಟು ಅಲ್ವಾ?
ಹಾಂ,
ಒಂದೇ ಒಂದು ಒಂದೇ ಒಂದಪ್ಪ, ಹೌದಪ್ಪ, ನಮ್ಮ ಅಕ್ಕನಿಂದ ನಾನು ಇದನ್ನು ಕಲ್ತ್ಕೋಬೇಕಲ್ಲ, ಸುಮಾರು ಕಲ್ತ್ಕೋಬೇಕು. ಏನು ಸೇಮ್ ಇಬ್ರಿಗೂ ಒಂದೇ ಪ್ರಾಬ್ಲಮ್, ಅಕ್ಕಂದು ಅದೇ.
ಅದೇ ಸರ್, ಸೇಮ್ ಟೈಮು ಪರ್ಫೆಕ್ಟಾಗಿ. ಇಲ್ಲ ಇಲ್ಲ, ಅವ್ರು ಪರ್ಫೆಕ್ಟ್ ಆಗಿದ್ದಾರೆ ಅದರಲ್ಲಿ.
ಹಾಂ ಹೌದು, ನನಗೆ ಅದೇ ಏನಪ್ಪ ನಂಗೆ ಅಂದ್ಬಿಟ್ರಲ್ಲ ಅಂದ್ಬಿಟ್ಟಲ್ಲ.
ಎಸ್, ಅವ್ರು ಅಷ್ಟು ಪರ್ಫೆಕ್ಟ್ ಆಗಿದೆ, ಅವ್ರ ಹತ್ರ ಅದು ಕಲಿಬೇಕು ಸರ್ ನಾನು.
ಹೌದು, ಆಮೇಲೆ ಸಖತ್ ಫಾಸ್ಟು, ಹಿಂಗೆ ನೋಡ್ಬಿಟ್ಟು ಮಾಡ್ಬಿಡೋರು.
ಹೌದು, ತುಂಬ ಫಾಸ್ಟು, ತುಂಬ ಫಾಸ್ಟು, ಪರ್ಫೆಕ್ಟಾಗಿ ಮಾಡ್ತಾರೆ ಅದೆಲ್ಲ.
ಹೌದು, ಹಾಂ ಓಕೆ ಓಕೆ ಅಣ್ಣ ಓಕೆ ಅಣ್ಣ. ಅಯ್ಯೋ, ನಾನು ಯಾವಾಗಮ್ಮ ನೋಡ್ಕೊಂಡೆ, ನೀನು ಯಾವಾಗ ಹೇಳ್ದೆ, ನೀನು ನೋಡ್ಕೊಂಡೆ ಅಂತ ಅಂದ್ಬಿಟ್ಟು ಅಯ್ಯೋ ರಾಮ್ನೆ ಅಂತ ಅನ್ಸ್ಬಿಡೋದು ನನಗೆ.
ಹೌದು ಹೌದೌದು ಸರ್.
ಸಖತ್ ಫಾಸ್ಟು, ಇದೇ ಮಾಡ್ತಿರ್ಲಿಲ್ಲ. ಆಯಿತಾ? ಒಂದು ಹೀರೋ ಅಂದರೆ ಈಗೇನರ್ಥ, ಯಾವುದು ಇದು ಮಾತಾಡಬಾರ್ದು ಅಂತಾನೆ ಏನದು?
ಒಂದು ಮಾಡದೇ ಇರೋ ಕೆಲಸ ಹೀರೋ ಆಗಿ
ಹಾಂ, ಹೀರೋ ಹೀರೋ ಆಗಿ. ಹಾಂ, ಕನ್ನಡಕ್ಕೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ನೀವು ಕನ್ನಡಕ್ಕೆ ಮಾಡ್ಕೊಳ್ಳಿ. ಹಾಂ, ಹೇಳಿ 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 ಹೇಳಿ.
ಅಂಥದ್ದು ಏನಿಲ್ಲ ಸರ್ ಆ್ಯಕ್ಚುಲಿ ನನಗೆ ಎಲ್ಲ.
ಇಲ್ಲಲ್ಲ? ಹೌದು, ಇದು ತುಂಬ ಅರ್ಲಿ ಆಗ್ಬಿಡ್ತು ಪ್ರಶ್ನೆ, ತುಂಬ ಅರ್ಲಿ ಆಗ್ಬಿಡ್ತು ಪ್ರಶ್ನೆ ಅಲ್ವಾ?
ಹಾಂ, ಹೌದು ಹೌದು.
ಇನ್ನೂ ಸ್ವಲ್ಪ ಒಂದು ಹತ್ತು ಹದಿನೈದು ಒಂದು ಇಪ್ಪತ್ತು ಸಿನಿಮಾ ಆದಮೇಲೆ ಆಮೇಲೆ ಒಂದು ಕೇಳ್ಬಿಡೋಣ ನೋಡೋಣ.
ಆಮೇಲೆ ಇನ್ನೊಂದೇನೆಂದರೆ ಆವಾಗ ಓಕೆ.
ಹಾಂ, ಕರೆಕ್ಟ್. ಹಾಂ, ಇವಾಗ ನೆಕ್ಸ್ಟು ನಮ್ಮ ಸನ ಮುತ್ತಣ್ಣ ನಾಯಕನಿಗೆ ನಾವು ಕೇಳ್ತಿದ್ದೀವಿ. ಹಾಂ, ಈಗ ಫೈಟ ರೊಮ್ಯಾನ್ಸ?
ರೊಮ್ಯಾನ್ಸ್ ಮಾಡಿದೀವಿ ಸರ್, ನೆಕ್ಸ್ಟ್ ಫೈಟ್.
ಫೈಟ್.
ಹಾಂ,
ಓ,
ಆ ಹಾ, very good very good.
First ಸಿನಿಮಾಲಂತೂ ತುಂಬ ರೊಮ್ಯಾನ್ಸ್ ಮಾಡ್ಬಿಟ್ಟಿದ್ದೀವಿ.
One biggest lie you have made your father and brother believe. ಯಾವುದು ಯಾವ್ದು ಯಾವ್ದು ನಂಬಿಸಿದ್ರು ಅದು? ತಲೆ ಮೇಲೆ ಹೊಡೆದಂಗೆ ಯಾರಿಗೆ ಒಂದು ಸುಳ್ಳು, ಯಾವ ಇಬ್ಬರಿಗೆ ಹಂಗೆ ಯಾವ್ದು ಸುಳ್ಳು ಹೇಳಿದ್ದೀರಾ? ತಲೆ ಮೇಲೆ ಹೊಡೆದಂಗೆ
ದಿನ ಹೇಳ್ತಾ ಇರ್ತೀರಾ?
ಸುಳ್ಳು ಇಲ್ಲ, ಸುಳ್ಳು ಅಂತೂ ಇದ್ದೇ ಇರ್ತಾರೆ.
ಏನು ಅದು ಬಂದೇ ಇಲ್ವಲ್ಲ,
ಬೇನೆ ಬರ್ತೀವಿ ಮನೆಗೆ ಅಂದ್ಬಿಟ್ಟು ತುಂಬ ಲೇಟಾಗಿ ಬರ್ತೀವಿ, ಅದು
ಅದು ಮಾಮೂಲು ಅದು.
ಅದೇ ಸಮಥಿಂಗ್ ಎಲ್ಸ್
ಮಾಮೂಲು ಅಂಥದ್ದೇ ಸರ್. ನಿಮಗೂ ಗೊತ್ತು, ನೀವು ನೋಡಿ ಅಪ್ಪನ ಜೊತೆ ಎಲ್ಲ ಫ್ರೆಂಡ್ಸ್ ಥರ ಇದೀವಿ, ನಾನು ಅಣ್ಣ ಎಲ್ಲರೂ.
ಹೌದು
ಸೊ ಸೀಕ್ರೆಟ್ಸ್,
ಹೌದೌದೌದು, ಅಪ್ಪನ ಅಪ್ಪ ಅಪ್ಪನೂ ಫ್ರೆಂಡು, ಅಮ್ಮನೂ ಫ್ರೆಂಡು
ಹೌದು ಸರ್, ಸೀಕ್ರೆಟ್ಸ್ ಏನೂ ಇಲ್ಲ. ಬಟ್ ಅದೇ ಈ ಥರದ್ದು ಸಣ್ಣ ಪುಟ್ಟ ಸರ್ ಅಷ್ಟೇ, ದೊಡ್ಡದೇನಿಲ್ಲ.
ಅಲ್ವಾ? ದೊಡ್ಡದು ಆಹಾ ನಂಗಿಲ್ಲ ಆ ಥರದ್ದು ಏನು.
ಇಲ್ಲ, ಆ ಥರದ್ದೇನಿಲ್ಲ.
ವೆರಿ ಗುಡ್ ವೆರಿ ಗುಡ್. ಆಮೇಲೆ ಒಂದು ಇಬ್ಬರಿಗೂ ಹಾಗೆ ಪ್ರಜ್ವಲ್ಗೂ ಮತ್ತು ನಿನಗೂ ಏನು ಒಂದು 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 ಕಾಮನ್ ಆದಂಥ ಒಂದು ಒಂದು ಸಾಮ್ಯ ಇಬ್ಬರಿಗೂ? ಹೌದಪ್ಪ ಅಂದ
ಅಂದರೆ ಸಮಯನ ಅಥವಾ ಏನು
ಅಲ್ಲಲ್ಲ,
ಕಾಮನ್ ಫ್ಯಾಕ್ಟರ್.
ನಮ್ಮ ಮಧ್ಯ ಮಧ್ಯ ನಮ್ಮ ಮಧ್ಯ ಏನಿದೆ ಅದು ಕಾಮನ್
ಹಾಂ, ಇಬ್ರಿಗೂ ಒಂದು ಇಬ್ರದ್ದು ಹೌದಪ್ಪ ಕಾಮನ್ ಆಗಿ ಇವ್ರಿಬ್ರಿಗೂ ಇದು ಇಬ್ರಿಗೂ ಕಾಮನ್ ಆಗಿ ಇದ್ದೇ ಇರುತ್ತೆ ಅಂತ. ಅಲ್ಲ, son of Devaraju, son of ಅದೇ ಸುಮಾರು ಇರುತ್ತೆ ಅದು
ಸಿನಿಮಾ ಪ್ರಕಾರ ಬಂದರೆ ಅದು ತುಂಬ ಕಾಮನ್ ಸರ್. ಅದು ಡಾನ್ಸ್ ಅನ್ಸುತ್ತೆ ಸರ್, ಡ್ಯಾನ್ಸ್ ಸಿನಿಮಾ ಡ್ಯಾನ್ಸ್ ಇದ್ದೇ ಇರುತ್ತೆ ಇಬ್ಬರಿಗೂ.
ಡ್ಯಾನ್ಸ್ ಅಲ್ವಾ? ಇಬ್ಬರು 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 ಅಲ್ಲ?
ಹಾಂ, ಡ್ಯಾನ್ಸ್.
ಎಸ್ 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 ಒಂದು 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 ಈ ರೋಲ್ ಮಾಡ್ಬೇಕಪ್ಪ ಅಂದರೆ ಅಪ್ಪಂದು ಯಾವ ಸಿನಿಮಾದಿಂದ ಮಾಡಬೇಕು ಅಂತ?
ನಂಗೆ ಗೊತ್ತು, ಹುಲಿಯ.
ಹುಲಿಯ
ಎಸ್ ಎಸ್ ಎಸ್
ಹುಲಿಯ ನನ್ನ ನನಗೆ ನನಗೆ ಅಣ್ಣಗೆ ಇಬ್ಬರಿಗೂ ಹುಲಿಯ ಅಂದರೆ ಹುಚ್ಚು ನಮಗೆ.
ಹೌದಾ? ಅಯ್ಯೋ, ನಮ್ಮ ನಾವು ಅದನ್ನು ನಾನು ಏಯ್ಟ್ ನೈನ್ಟೀನಲ್ಲಿ ಕಾಣುತ್ತೆ, ನಾನು ಮೈಸೂರಲ್ಲಿ ಶಾಂತಲಾ ಥಿಯೇಟ್ರಿಗೆ ಹೋಗಿ ನೋಡಿದ್ದೆ.
ಹೌದು ಹೌದು
ಸ್ತಬ್ಧ, ಒಂದು ಒಂದು ಒಂಥರ ಹಾಗೆ ಒಂಥರ ಹಿಂಗೆ ಸೈಲೆಂಟಾಗಿ ಹಿಂಗೆ ನೋಡ್ತಾರಲ್ಲ, ಹಂಗೆ ಹಂಗೆ ನೋಡಿದ್ದು ಸಿನಿಮಾ ಹುಲಿಯ ನಾವು.
ಹೌದು ಹೌದು ಹೌದು.
ಆಮೇಲೆ ಒಂದು ಕ್ಯಾರೆಕ್ಟರ್ ಅನ್ನೋದು ಅಣ್ಣಂದು ಮಾಡಬೇಕು ಅಂದರೆ
ಅಣ್ಣಂದು ನನಗೆ ಅರ್ಜುನ ಅಂತ ಸಿನಿಮಾ ಸರ್, ಅರ್ಜುನ ಅದು ತುಂಬ ಇಮೋಷ್ನಲಿ ಡಿಸ್ಟರ್ಬ್ ಆಗೋಂಥ ಒಂದು ಕ್ಯಾರೆಕ್ಟರು.
ಹಾಂ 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 ಎಸ್, ಇವ್ ಇವ್ರು ಡೈರೆಕ್ಟ್ ಯಾರು ಇವ್ರು ಮಾಡಿದ್ದಲ್ಲ, P C Shekhar.
P C Shekhar ಅವ್ರು ಮಾಡಿದ್ದು, ಹೌದು, ಅರ್ಜುನ ಅಂತ.
ಹಾಂ, ಎಸ್ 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 ಹಾಂ ಹಾಂ,
ಅದು ಬ್ಯೂಟಿಫುಲ್ ಸರ್ ಅದು.
ಬೇರೆ ಒಡರೆ ಚಪ್ಪಾಳೆ ಹೇಳ್ತೀನಿ ಇವಾಗ ನಮ್ಮ ನಾಯಕ ನಟಿ ಹೀರೋಯಿನಿಗೆ, ನಮ್ಮ ಹೀರೋಯಿನಿಗೆ ಖುಷಿ ಅವ್ರಿಗೆ. ಹಾಂ, ಫೇವರೇಟ್ ಶಾಪಿಂಗ್ ಸ್ಪಾಟು?
ಸರ್ ಆ ಥರ ಏನಿಲ್ಲ, ನಾನು ತುಂಬ ಜಾಸ್ತಿ ಆನ್ಲೈನ್ ಶಾಪಿಂಗ್ಗೆ
ಏನಿಲ್ಲ. ಯಾಕೋ ನಾಗರಬಾವಿ ಇಲ್ಲೇ ತಗೋತಾರಕ್ಕ ಇವರು.
ಆನ್ಲೈನ್ ಶಾಪಿಂಗೇ ಸರ್. ನಾನು ಹೊರಗಡೆ ಹೋಗೋಕ್ಕೆ ವಿಂಡ್ ವಿಂಡೋ ಶಾಪಿಂಗ್ ಎಲ್ಲ ಅಷ್ಟು ಸುಮ್ಮನೆ.
ವಿಂಡೋ ಶಾಪು ಹಾಂ ಸುಮ್ಮನೆ. ಹಾಂ ಸರಿ ಸರ್, ಅವರೇ ಕೇಳ್ಬಿಟ್ರಲ್ಲ, ಹೇಳ್ಬಿಡಿ. ಹಾಂ, ಇಲ್ಲ ಇನ್ನು ಪರವಾಗಿಲ್ಲ ರೀ, ಇನ್ನು ವೈಫ್ಗೂ ಒಂದು ಒಂದು ಮೂರು ವರ್ಷ ಸರ್ವಿಸು, ಆರ್ಟಿಸ್ಟ್ಗೆ ಸೀನಿಯರ್ ಅಂದರೆ ಆರ್ಟಿಸ್ಟೇ ಸೀನಿಯರು,
ಹೌದು.
ಹೌದೌದು ಹೌದು.
ಹೌದು ಅಲ್ವಾ? ಇನ್ನು ಮದರು ಕೂಡ ತುಂಬ junior, sub junior, ಏಮ್ಮ sub Junior.
ಮೂ six years, almost eight years.
ಆದರೂ ಹೇಳಿ ನೋಡವ, ಕೇಳಿ ಏನು ಹೇಳ್ತೀರಿ ನೋಡೋ ಕೇಳಿ.
ಏನು ಕಷ್ಟ ಆಗಿಷ್ಟ ಅಂತ ಏನಿಲ್ಲ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲನೂ ಆರಾಮಾಗೆ.
ಹಾಂ, ವೆರಿ ಗುಡ್. ಎಲ್ಲವೂ ಎಂಜಾಯ್ ಮಾಡಬೇಕು. ಆದರೂ senior ಆಗಿ ನೀವು ಇಷ್ಟು ಮೂರು ವೃತ್ತಿಲಿ ನಿಮ್ಮದು, ತಾಯಿ, ಆಮೇಲಿಂದ ಇನ್ನೊಂದೇನಪ್ಪ ಸಂಸಾರಸ್ಥರು, ಹೆಂಡತಿ, ಆಮೇಲೆ ನಟಿ.
I'm I'm ಆ್ಯಕ್ಟಿವ್.
ಇದರಲ್ಲಿ ನಟಿನೇ ನೀವು ಸೀನಿಯರು, ಹೌದಲ್ವಾ?
ಹೌದು ಹೌದು.
ಏನನ್ಸುತ್ತೆ ನಟ್ ಕೆಲಸ ಮಾಡ್ತಾ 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 ಈಗ ನೀವು ನನ್ನ ನನ್ನ ದೃಷ್ಟಿಲಿ ನೀವು ಇಷ್ಟು ಒಂಥರ ಅಂದರೆ ನಿಮಗೆ ಇದು ಪುರುಷ ಸಮಾಜ, ಹೌದಲ್ವಾ?
ಅಂದರೆ ಹಾಂ ಹಾಂ ಹ್ಞೂ ಹ್ಞೂ
ನಿಮ್ಗೆ ಆ ಥರದ್ದು ಚ ಅಂದರೆ ಈಗ ನಮ್ಗೆ ಹೀರೋಯಿನ್ಗಳು ಅಂತಾನೆ ನಿಮಗೆ ಡ್ಯಾನ್ಸು ಮತ್ತು ಮರ ಸುತ್ತಕ್ಕೆ ಅಂತ ಅನ್ಕೊಂಡಿದ್ದು.
ಹೌದು, ಮದುವೆ. ಹಾಂ ಹಾಂ ಹೌದು ಹೌದು
ಅದು ಬಿಟ್ಟು ನಿಮಗೆ ಪಟ್ಟಕ್ಕಂದ್ಬಿಟ್ಟು ನಿಮ್ಗೆ ಎಲ್ಲರನ್ನೂ ಮೆಚ್ಚುವಂಥ ಒಂದು ಸಿನಿಮಾ ಅಂತೂ ಸಿಕ್ಬಿಡ್ತು.
ಹೌದು
ಈಗ ಆ ಥರದ್ದು ಇದು ಮನೆ ಅಯ್ಯನ ಮನೆಯೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡುವಂಥದ್ದು ಅದರಲ್ಲೆಲ್ಲ ಆ ಥರ ಸಿಕ್ಕಿದೆ.
ಹೌದು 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 ಹೌದು.
ಏನನ್ಸುತ್ತೆ ನಿಮಗೆ?
ಅನ್ ಅಂದರೆ ನನ್ನ ಪುಣ್ಯ ಸರ್ ಅದು, ಆ ಥರ ಸ್ಕ್ರಿಪ್ಟ್ಸ್ಗಳು ನನ್ನ ಹುಡ್ಕೊಂಡು ಬರ್ತಾ ಇದೆ.
ಅಂದರೆ ಏನು ಇಲ್ಲ ನಾನೊಂದು ಹೌದು
ಮತ್ತು ಮೇಕರ್ಸ್ಗೇನೆ ಅದು ಗೊತ್ತಾಗ್ತಾ ಇದೆ, ಏನಾರ ಬರೀ ಡಾನ್ಸು ಸಿಂಗಿಂಗ್ ಇದ್ದರೆ ಅವ್ರು ನನ್ನ ಚೂಸೇ ಮಾಡಲ್ಲ, ಅವ್ರಾಗ ಅವರೇ ಡಿಸಿಷನ್ ತಗೋತಾ ಇದ್ದಾರೆ.
ಇಲ್ಲ ಅದನ್ನು ಅದನ್ನು ಅಲ್ಲ ಈಗ ಅದನ್ನು ತುಂಬ ನಿಮಗೆ ಯಾಕೋ ಗೊತ್ತಾ, ನಮಗೆಲ್ಲ ಒಂಥರ ಯಾರೋ ಹೇಳೋದು ಈಗ ಈಗ ಡ್ಯಾನ್ಸು ಮತ್ತು ಫೈಟಿಂಗ್ ಇದೆಯಲ್ಲ, ಅದು ಅದು ಒಂಥರ ಅದು ಬೇರೆ ಥರದ ಕ್ರೇಜ್ ಕೊಡ್ತಾ ಇದೆ ಈಗ ಎಲ್ಲರಿಗೂ.
ಹೌದು ಹೌದು ಹೌದು, ಅದೇ ನಾನು ಹೇಳ್ತಾ ಇರೋದು. ಈಗ ಮುಂಚೆ ಎಲ್ಲ ಹೀರೋಯಿನ್ಸ್ ಅಂದರೆ ಅದೇ ಕೆಲವು ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಅಂದರೆ ಬರೀ ಹೀರೋಯಿನ್ಸ್ ಅಂದರೆ ಬರೀ ಒಂದು ಎರಡು ಮೂರು ಸಾಂಗ್ ಇರುತ್ತೆ, ಅದಾದಮೇಲೆ ಒಂದು ಸ್ವಲ್ಪ ಬ್ಯೂಟಿ ಶಾಟ್ಸು ಅದು ತೋರಿಸ್ಬಿಟ್ಟು ಹೋಗ್ಬಿಡೋದು, ಕಳಿಸ್ಬಿಡೋದು ಅಷ್ಟೇ ಮಾಡ್ತಾಯಿದ್ರು.
ಹೌದು.
ಸೊ ಆ ಥರದ ಸಿನಿಮಾ ಇದುವರೆಗೂ ನಾನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಆ ಥರ cinema like almost six to seven cinemas.
ಅವ್ರು ಅದೇ ಇವ್ರು choose ಮಾಡಿರೋದು, ಮಾಡಿರೋ ಕೆಲಸ ಎಲ್ಲಾನು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸೇ ಮಾಡಿರೋದು. It's it's so nice.
ಯಾಕೆಂತಂದರೆ ನಿಮಗೆ Dance ಒಬ್ರಿಗಿಂತ ಒಬ್ರಿಗೆ ಏನೇನೋ ಮಾಡಿಬಿಟ್ಟಿರ್ತಾರೆ, ಅದು ಅವತ್ತೇನು ಮಾಡಿರ್ತಾರಲ್ಲ ಅದು ನೆನಪಲ್ಲಿರುತ್ತೆ.
ಹೌದು.
ಹೌದು, ಬಟ್ ಆ ಥರದ್ದು ಬಂದ್ರೂ ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ
ಫೈಟ್ದು ಅಷ್ಟೇ.
ಅಲ್ಲ, ಬಟ್ ಕೊನೆಗೆ ನಮ್ಮ ಸಿನಿಮಾ ಮಾಡ್ಸಿದ್ವಲ್ಲ ಸರ್.
ಅಂತ ಮಾಡಿಸಿದ್ದೀನಿ ಮಾಡಿಸಿದೆ ಹೌದು.
ಹಾಂ, ಹೌದೌದೌದು.
ನಾನು ಡಾನ್ಸ್ ಮಾಡಿಸಿದ್ರು, ಎಲ್ಲ ಮಾಡಿಸಿದ್ರು, ಚೆನ್ನಾಗಿದೆ. It was it was fun. So ಯಾವುದೂ ಕಷ್ಟ ಅಂತ ಇಲ್ಲ ಸರ್, ಎಲ್ಲ ಆರಾಮಾಗೆ ಬೆಟ್ಟ ಇದ್ರು ಹಿಂಗೆ ನುಗ್ಕೊಂಡು ಹೋಗ್ಬಿಡ್ಬೋದು, ಅಷ್ಟು ಸ್ಟ್ರೆಂತ್ ಬಂದಿದೆ ಈಗ.
Very good, very good, very good. ಹಾಂ, ಒಂದು ಒಳ್ಳೆ ಅಭ್ಯಾಸ ನಿಮ್ಮ ಹತ್ರ?
ಯಾ, ಒಂದು ಒಳ್ಳೆ ಅಭ್ಯಾಸನಾ? ಏನು ಅಭ್ಯಾಸ ಸರ್?
<laughs>
ಯಾರು ಬಂದ್ರೂ ನಕ್ಕೊಂಡು ಮಾತಾಡಿ ಅವ್ರನ್ನ ಖುಷಿಯಾಗೇ ಇಡ್ತೀನಿ ಅಷ್ಟೇ.
ನಿಮ್ಮ ಹೆಸರಲ್ಲೇ ಇದೆ ಬಿಡಿ, ಖುಷಿ ಖುಷಿಯಾಗಿ ಇರ್ತೀರ ನೀವು.
That is one
ಖುಷಿ ಹೆಸರಲ್ಲಿದೆ,
ಹೌದು.
one habit.
ನಿಮ್ಮ ನಗುವಿನಲ್ಲಿದೆ ಖುಷಿ.
ಹಾಂ,
ಹೌದು, ಒಳ್ಳೆಯದು. ಒಂದು ನಿಮ್ಮಿಂದ ಕಲೀಲೇಬಾರ್ದಪ್ಪ.
I think ಈ ನನಗೆ ಸಿಕ್ಕಾಪಟ್ಟೆ ಪೆಟ್ ಫಿಯರ್ ಇದೆ ಸರ್.
ಓ, ನಾಯ, ಇಲಿ, ಹೌದಾ?
ಅಂದರೆ ನಾಯಿ ಬೆಕ್ಕು ಬಂದರೆ ನಾನು ಓಡೋಗ್ತಾ ಇರ್ತೀನಿ. ಇಲ್ಲಿ ಏನೇ ಬಂದ್ರೂ ಇನ್ಸೆಕ್ಟ್ಸ್, ಕಾಕ್ರೋಚ್, ಇದು ಜಿರ್ಲೆ ಏನೇ ಬಂದರೂ ಲೈಕ್ ಐಲ್ ಬಿ ರನ್ನಿಂಗ್.
ಅಲ್ಲಿ ಹಾಂ,
ಅದೇ yeah, but pet, I am not pet friendly.
ಹ್ಮ್
ನನ್ನ ಮನೇಲೂ ಹೇಳ್ತಾ ಇರ್ತಾರೆ, ನಿಂಗೆ ಯಾವ್ದಾರ ನಾಯಿ ಅಥವಾ ಬೆಕ್ಕಿರೋದು ಯಾವ್ದಾರ ಸಿನಿಮಾ ಬಂದು ಇಷ್ಟು ಇಷ್ಟು ರೆನ್ಮುನ್ ರೆನ್ಯುಮರೇಷನ್ ಇದೆ ನಿಮಗೆ ಮಾಡ್ತೀರಾ ಅಂದರೆ ಏನು ಮಾಡ್ತೀಯ ಅಮ್ಮ, ನಾನು ಮಾಡಲ್ಲ. ಅಥವಾ ಮೇ ಬಿ ನಾನು ಅದಕ್ಕೆ ಅಡ್ಜಸ್ಟ್ ಆಗಬಹುದು, ಬಟ್ ಸ್ವಲ್ಪ ಟೈಮ್ ತೊಗೊಳುತ್ತೆ. So that is like I have a fear, ಅದು ಬೇಡ ಅಂತ.
ಹೌದು. ನನಗೆ ಹಾವಿಂದು, ನನಗೆ ಹಾವಿಂದು ಮುಟ್ಟಕ್ಕೆ ಆಗಲ್ಲ ಹಾವು.
that is a ಕೆಟ್ಟ ಅಭ್ಯಾಸ ಫಾರ್ ಮೀ.
ನನಗೂ ಅಷ್ಟೇ,
ಹ್ಞೂ,
ಹಾಂ, ಹೌದಾ?
ಇವತ್ತಿಗೂ ನಾನು ಆಗಿಲ್ಲ.
ಸರ್.
ಹಾವು ಮುಟ್ಟ ಸುಮ್ಮನೆ ಏನೋ ಹಿಂಗೆಲ್ಲ ಕೆಲವರು ಇಲ್ಲ ತುಂಬ ಚೆನ್ನಾಗಿ ಇಟ್ಕೋತಾರೆ.
ಅದು ಕಾಮನ್ ಅನ್ಸುತ್ತೆ ಸರ್ ಅದು.
ಇಲ್ಲ ಅಣ್ಣ, ಅಣ್ಣ ನಿಜವಾಗ್ಲು ಆದ್ರೆ ಯಾರಾದ್ರೂ ಮನೇಲೆಲ್ಲ ಇಟ್ಕೊಂಡ್ರೆ ಸುಮ್ಮನೆ ಹಂಗೆ ತೊಗೊಂಡ್ಬಿಡ್ತಾನೆ ಅಣ್ಣ.
ಹಾಂ,
ನಿಜವಾಗ್ಲು ತೊಗೊಂಡು ಆರಾಮಾಗಿ ಇಟ್ಕೊ, ಬರಲ್ಲ ಬೇಡ ಪಾಪ, ನಾನು ಓಡ್ತಾ ಇರ್ತೀನಿ.
ಓ ಹೌದಾ? ಆಗಲ್ಲ, ಹೌದು. ನನಗದು ಅದ್ರದ್ದು ಬ್ರೀದಿಂಗೇ
ನಾನು
ಅಣ್ಣಂಗೆ ಭಯನೇ ಇಲ್ಲ ಆ ಥರ.
ನನಗಿನ್ನೂ ಅದು ಇವ ಈ ನೆನ್ನೆ ಮುಟ್ದಂಗಿದೆ ಅದ್ರ ಬ್ರೀದಿಂಗು. ಒಂದ್ಸರಿ
ಹಾಗೆ ನಿಮ್ಗೆ ಯಾವುದು ಆ ಥರ ಸಿನಿಮಾನೇ ಬಂದಿಲ್ಲ ಸರ್?
ಹ್ಮ್
ಅಷ್ಟು ಓ
ಬಂದು ಮಾಡಲ್ಲ, ಆಗೋದೇ ಇಲ್ಲ. ಡಮ್ಮಿ ಮಾಡ್ಕೊಳ್ಳಿ, ಸಿ ಜಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತೀನಿ ನಾನು. ಏ ಅದನ್ನ ಇಟ್ಕೊಂಡು ನಾನು ಮಾಡೋದು ಇಲ್ಲ, ಮುತ್ತೆಲ್ಲ ಇಕ್ಬಿಡ್ಬೋದು. ಅದು ಒರಿಜಿನಲಾಗಿ ಇಕ್ಕೊಳ್ಳೋಕೆ ಇಟ್ಕೊಳ್ಳೋಕೆ ಅಪ್ಪ ಅದ್ರ ಬ್ರೀದಿಂಗ್ ಹೆಂಗೆ ಗೊತ್ತಾ, ವಿಚಿತ್ರವಾಗಿರ್ತದೆ ಅದ್ರ ಬ್ರೀದಿಂಗು.
ಹೌದು.
ನನಗೆ ಇನ್ನೂ ಮರೆಯೋಕ್ಕಾಗಲ್ಲ ಅದ್ರ ಅದ್ರ ಬ್ರೀದಿಂಗು. ಹಾವು ಮಾತ್ರ, ಹಾವು ಪ್ರಾಣಿಗಳು. ಅದರಲ್ಲಿ ನನಗೊಂದು ಈ ಚಿಂಪಾಂಜಿ ಜೊತೆ ಆ್ಯಕ್ಟ್ ಮಾಡಿದ್ದು ನಾನು, ಸೌಂದರ್ಯ ಜಗದೀಶ್ ಅವರ ಮಗ ಅವನು ಇವನು ಅವನು ಅಲ್ಲಿ ಎಲ್ಲ ಇದಕ್ಕೆ ಎಂಥದಪ್ಪ, ಹಾಂ, ಕಾಂಬೋಡಿಯಾದಲ್ಲಿ ಮಾಡಿದ್ವಿ ಆ
ಹ್ಞೂ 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 ಹ್ಞೂ
ಹ್ಮ್
ಚಿಂಪಾಂಜಿದು.
ಹ್ಞೂ
ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅದು ಪ್ರಾಣಿ ಜೊತೆ ಆ್ಯಕ್ಟ್ ಮಾಡೋದು.
ಹೌದಾ?
ಹೌದು, ಅದು ಮೂಡ್ ಹೆಂಗೆ ಚೇಂಜ್ ಆಗುತ್ತೆ ಹೇಳೋಕ್ಕಾಗಲ್ಲ.
ಹೌದಾ?
ಹಾಂ
ಹೌದು, ನಂಗೆ ಎಷ್ಟು ಸತಿ ನಾನು ಅನ್ಕೋತೀನಿ ಸರ್ ಹೋಗಿ ಮುಟ್ಟಬೇಕು ಅದನ್ನ ಅಂತ, ಬಟ್ ಆಗದೇ ಇಲ್ಲ.
ನಾನಂತೂ ನಂಬೋದೇ ಇಲ್ಲ ಪಾಪ. ನಾನು ಏನು ಆನೇನಾಗ್ಬೋದು, ಈ ಪ್ರಾಣಿಗಳಾಗ್ಬೋದು, ನಾನು ನಂಬೋದೇ ಇಲ್ಲ.
ಲೈಕ್
ಸರ್, ಅದ್ರ ತಲೆಯಲ್ಲಿ ಏನು ಓಡ್ತಾ ಇದೆ ಅಂತ ನಮ್ಗೆ ಗೊತ್ತೇ ಆಗಲ್ವಲ್ಲ.
ಪಾಪ ಅವ್ನು ಯಾರಿಗೆ ಗೊತ್ತು? ಹ್ಞೂ, ಅವ್ನು ಹೇಳ್ಬೋದು, ಅವನು ಹೇಳ್ಬೋದು
ಹೌದು.
ಹಾಂ
ಹೇಳ್ಬೋದು ಹೆಂಗು ಹೆಂಗೆ ನಂಬ್ತೀರ? ನಾವೇ ನೋಡಿದ್ದೀವಿ ಆ ಬ್ಯಾಂಕಾಕಲ್ಲಿ ಯಾವುದೋ ಶೂಟಿಂಗ್ ಹೋಗಿದ್ದೀವಿ, ಆ ಹಾವು ಹಾಕ್ಕೊಳ್ಳಿ ಅಂತಂದ್ರೆ ನಾನು ನಮ್ಮ ಏನು ಬೇಡ, ಈ ವೀಸಾ ಎಲ್ಲೇ ಕ್ಯಾನ್ಸಲ್ ಮಾಡ್ಬಿಡು, ಹಿಂಗೆ ಹೊರ್ಟೋಗ್ತೀನಿ ಅಂತಂದು, ಬೇಡ ಬೇಡ.
ಟ್ರೆಂಡಿಂಗ್ ಆಗಿದೆ ಅದು. ಹಾವು ಹಾಕೊಂಡು ಫೋಟೋ ತೆಗೆಸ್ಕೊಳ್ಳೋದು.
ಹ್ಞೂ, ಹಾಕೋತಾರೆ. ಒಬ್ಬ ನೋಡಿದ್ರೆ ಹಾಕೊಂಡಿದ್ದಾನೆ, ತುಪ್ಪಕ್ಕೊಂದು ಬಿದ್ದೋದ ಅಲ್ಲಿ, ಹಂಗೆ ಕೋಪ ಬಂದು ಹಂಗೆ ಮುರಿದು ಬಿಡ್ತಾ ಒಂದು ಬಿದ್ದೋದ ಅವನು.
ಹ್ಮ್
ಅದು ಏನು ಆಗುತ್ತೆ ಗೊತ್ತಿಲ್ಲ ನಿಮಗೆ. ಈಗ ಮೊನ್ನೆ ಇದು ಆನೆ ನೋಡಿ ಕೇರಳದಲ್ಲಿ ಯಾರು ಒದ್ಬಿಟ್ಟಿದೆ, ಟಪ ಟಪ ಟಪಕ್ಕಂತ ಒದ್ದಾಕ್ಬಿಟ್ಟಿದೆ.
ಹಾಂ ಹೌದು ಹೌದು.
ಅಯ್ಯಪ್ಪ, ಅದು ಏ ಒಳ್ಳೆ ಬುದ್ಧಿ.
ಹಂಗಂದ್ರೆ ನಂದು ಒಳ್ಳೆ ಕೆಟ್ಟ ಬುದ್ಧಿ, ಕೆಟ್ಟ ಅಭ್ಯಾಸ ಏನಲ್ಲ ಅಲ್ಲ ಅದು.
ಹೌದು. ಹಾಂ, ಇನ್ನೊಂದು biggest risk in your life ಏನು ಯಾವ್ದು ತೊಗೊಂಡಿದ್ದು ನೀವು?
ಆ ಥರ ಏನಿಲ್ಲ,
ಸಿನಿಮಾಗೆ ಬಂದಿದ್ದ ಡುಬಾಕ್ ಹಾಕ್ಬಿಟ್ಟು ಆ ಥರ ಏನಿಲ್ಲ,
ಆ ಥರ ಏನಿಲ್ಲ ಸರ್. ಏನು ಅಷ್ಟೊಂದು ಸಾಹಸ ಎಲ್ಲ ಏನ ಏನು ಪಟ್ಟಿಲ್ಲ.
ಏನೂ ಇಲ್ಲ. Okay, very good, very good. ಕೇಳಿಸ್ಕೊಂಡ್ರಲ್ಲ ಈಗ ನಮ್ಮ ಏಳುಮಲೈ ನಮ್ಮ ನಾಯಕ ನಟಿ.
ಹ್ಮ್ ಹ್ಮ್
ಆಯ್ತಮ್ಮ, ನೀನು ಆಕ್ಟರ್ ಆಗಲಿಲ್ಲಮ್ಮ, ನೀನು ಆಗಲಿಲ್ಲ ಪಾಪ, ಇನ್ನು ಡಿಗ್ರಿ ಓದ್ತಿದ್ದೆ, ಏನಾಗಬೇಕು ಅಂದ್ಕೊಂಡಿದ್ದೆ?
ಡಾಕ್ಟರ್, ಇಂಜಿನಿಯರ್, ಮೆಡಿಕಲ್ ಏನೋ.
B com.
ಈ ಕಾಮ್.
ಹಾ, ಮಾಡ್ತಾ ಇದ್ರು ಮನೆಯಲ್ಲಿ.
ಯಾವ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಇದೆ ನಿಮಗೆ?
ನಿಮಗೆ ರಾಕಿಂಗ್ ಸ್ಟಾರ್ ಯಶ್ ಜೊತೆ.
ತಪ್ಪು, ಪಕ್ಕದಲ್ಲೇ ಫಸ್ಟ್ ಈ ಸ್ಟಾರ್ ಅಂತ ಹೇಳೋದು ಬಿಟ್ಬಿಟ್ಟು ಏನು ಹಿಂಗೆ
ಆಲ್ರೆಡಿ ಮಾಡಿದಾರಲ್ಲ.
ಅಲ್ಲ, ಇಲ್ಲ, ಆಲ್ರೆಡಿ
ಆಲ್ರೆಡಿ ಮಾಡಿದ್ದಾರೆ,
ಹಾ,
ಮಾಡಿದಾರಲ್ಲ.
ಆಲ್ರೆಡಿ ಮಾಡಿದ್ದಾರೆ.
ಅದೇ.
ಸುಮ್ಮನೆ ಹೇಳ್ಬೇಕು. ಏನಿಲ್ಲ, ಫಸ್ಟ್ ನನಗೆ ಈ ಸ್ಟಾರ್ ಜೊತೆ ಇಷ್ಟ, ಆಮೇಲೆ ಗೊತ್ತಾ I will I will work with rocking star Yash ಅಂತ. ಅವನು ಮತ್ತೆ ಮತ್ತೆ ನೆಕ್ಸ್ಟ್ ಕಟ್ ಟಪಕ್ ಅಂದ್ಬಿಟ್ಟು ಟಪಕ್ ಅಂದ್ಬಿಟ್ಟು. ಇಲ್ಲ, ಗುಡ್. ಕನಸು ದೊಡ್ಡ ಕನಸಿದೆ, ಒಳ್ಳೇದಾಗಲಿ. ಆದಷ್ಟು ಬೇಗ ನೀನು ರಾಕಿಂಗ್ ಸ್ಟಾರ್ ಯಶ್ ಅವ್ರ ಹತ್ರ ಮಾಡು, ಒಳ್ಳೇದಾಗಲಿ, ಒಳ್ಳೇದಾಗಲಿ. ಎಸ್ ಎಸ್ ಓ ಏನಪ್ಪ, ನಾನು ಇದು ಮಾತ್ರ ಸ್ಕ್ರೀನಲ್ಲಿ ಯಾವತ್ತೂ ಮಾಡೋದಿಲ್ಲ. ಏನು
ಸ್ಕ್ರೀನಲ್ಲಿ ಯಾವತ್ತೂ ಮಾಡೋದು
ಈ ಇದನ್ನು ಈ ಥರದ ನಾನು ಮಾಡೋದೇ ಇಲ್ಲ. ಏನು
ಆ ಥರ ಏನೂ ಇಲ್ಲ ಸರ್.
ಏನು ಬೇಕಾದ್ರೆ ಮಾಡ್ಬಿಡ್ತೀಯಾ? ಪಾತ್ರಕ್ಕೆ ಏನು ಬೇಕೋ ಅದು ಮಾಡೇ ಮಾಡ್ತೀಯಾ?
ನನ್ನ ವ್ಯಾಲ್ಯೂ ಎಲ್ಲೂ ಕಮ್ಮಿ ಆಗದೆ ಇರೋ ಥರ.
ಓ, ಪೇಮೆಂಟ್ ಹೆಂಗೆ ಕೊಡ್ತಾರೆ ನೋಡ್ಕೊಂಡು ಮಾಡ್ತೀಯಾ?
ಸಿ ವಿ ಮಾಡಲ್ಲ, ಸಿ ವಿ ಮಾಡಲ್ಲ.
ಅದೇ ನಾನು ಕೇಳಿದ್ದು. ಅದನ್ನು ಪಾಪ ನಿಂಗೆ ಗೊತ್ತಾಗಲ್ಲ ಈಗ ಪ್ರಶ್ನೆ ಬೇಡ, ಇನ್ನೊಂದು ಎರಡು ವರ್ಷ ಆದ್ಮೇಲೆ ಕೇಳ್ತೀನಿ. ಹಾಂ, ಯಾವತ್ತನ ಮನೇಲಿ ಸಿಗಾಕೊಂಬಿಟ್ಟಿದ್ಯಾ ಇದೇನೋ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹಂಗೆ ಅಂದ್ಬಿಟ್ಟು? ಹಾಂ, ಈ ಜೇನುತುಪ್ಪ ಹಂಗೆ ತಿಂದ್ಬಿಟ್ಟು, ಕೇಕ್ ನಂಗೆ ತೊಗೊಂಡು ನೆಕ್ಬಿಟ್ಟು, ಆ ಥರದ್ದೆಲ್ಲ ಯಾವ ಚಿಕ್ಕ ಹುಡುಗಿ ಟೈಮಲ್ಲೇ ಅದನ್ನು ಸಿಗಾಕೊಂಬಿಟ್ಟಿದ್ಯಾ? ಏನು ಏನು ಮಾಡಿ ಸಿಗಾಕೊಂಡಿದ್ಯಾ ಮನೇಲಿ?
ಸಿಗಾಕೊಂಡಿರೋದಂದ್ರೆ ಅದೇ ರಾತ್ರಿ ಮಧ್ಯರಾತ್ರಿ ಫೋನ್ ನೋಡಿ ನಮ್ಮಮ್ಮ ಬಂದು ಫೋನ್ ನೋಡ್ತಿ ಕಿತ್ಕೊಂಡು ಆ ಥರ ಸಿಗಾಕೊಂಡಿದ್ದೀನಿ.
ಓ, ಫೋನ್ ಪ್ರಾಬ್ಲಮ್ ಅದು. ಹ್ಞೂ, ಆಯಿತು. ಇವಾಗ ಸಿಂಗಲ್ಲ ಕಮಿಟೆಡಾ?
ಸಿಂಗಲ್.
ಅದೇ ಫೋನ್ ಪ್ರಾಬ್ಲಮ್ ಗೊತ್ತಾಯ್ತಲ್ಲ.
ಫೋನ್ ಪ್ರಾಬ್ಲಮ್ ಅದೇ, ಮಿಡ್ ನೈಟ್ ಅಲ್ಲಿ ಫೋನ್ ಇಟ್ಕೊಂಡಾಗ್ಲೇ ಹೋಗಿದೆ.
ಸುಳ್ಳು ಹೇಳೋಕ್ಕೂ ಸುಳ್ಳು ಹೇಳೋಕ್ಕೂ ಬರೋಲ್ಲ ನಿನಗೆ.
ಮನೇಲಿ ಸ್ಟಾರ್ಟಿಂಗ್ ಫೋನ್ ತಂದ ಅದನ್ನ ನೋಡೋದೇ ಒಂದು ಕ್ರೇಜ್ ಅಲ್ವಾ?
ಹಂಗೆ ಹಂಗೆ.
ಸುಮ್ಮನೆ ನೋಡ್ತಾ ಬೊಂಬೆ ನೋಡ್ತಿರ್ತೀವಿ ನಾವಾಗ ನಾವಾಗ ನಾವು ಈ ಚಂದ ಚಂದಮಾಮ ಬಾಲ್ಮಿತ್ರ ನೋಡ್ತಾ ಇದ್ವಲ್ಲ, ಇಟ್ಕೊಂಡು ಸುಮ್ಮನೆ ತಿರುವಾಗ ಹಿಂಗೆ ಮುಂದಕ್ಕೆ ಪ್ರಜಾಮತ, ಬಾಲ್ಮಿತ್ರ, ಆಮೇಲೆ ಬೊಂಬೆ ಮನೆ, ಚಂದ ಎಲ್ಲ ತಿರುವಾಗ ನೋಡ್ತಾ ಆ ಒಬ್ಬ ನೋಡ್ಬಿಟ್ಟು ಏನು ಬೊಂಬೆ ನೋಡ್ಕೊಂಡು ಪಾಸಾಗ್ಬಿಡ್ತೀವಿ.
ಏ ಅದೇ ಅಷ್ಟೇ.
ಓಕೆ, ಸೂಪರ್. ತುಂಬ ಚೆನ್ನಾಗೆಲ್ಲ ಯುವ ಪೀಳಿಗೆ ತುಂಬ ಚೆನ್ನಾಗಿ ಆನ್ಸರ್ ಮಾಡಿದ್ದೀರಾ, ವೆರಿ ಫ್ಯಾಂಟಾಸ್ಟಿಕ್.
Super super.
Yelumale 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 ನಿಮಗೆ ಒಳ್ಳೇದಾಗಲಿ.
Yelumale
ಐದನೇ ತಾರೀಕು ಬರ್ತಾ ಇದ್ದೀರಾ,
ಸೆಪ್ಟೆಂಬರ್ ಐದನೇ
ಹೌದು,
ಹೌದಲ್ವಾ?
ತಾರೀಕು.
ತುಂಬ ಒಳ್ಳೇದಾಗಲಿ, ನಮ್ಮ ನಿರ್ಮಾಪಕರಿಗೆ ಒಳ್ಳೇದಾಗಲಿ, ನಮ್ಮ ನಿರ್ದೇಶಕರಿಗೆ ಒಳ್ಳೇದಾಗಲಿ. ಎಲ್ಲ ಅದಕ್ಕಿಂತ ಯಾಕಂದರೆ ಪ್ರತ್ಯಕ್ಷವಾಗಿ ಕಾಣಿಸ್ಕೊಳ್ಳೋರು ನೀವೇ ಕಲಾವಿದರು, ನಿಮಗೂ ನಿಮ್ಗೆ ಇನ್ನೂ ಒಳ್ಳೇದಾಗಲಿ.
Son of Muthanna, son of Muthanna, son of Muthanna.
S.
Yes, twelfth September, ಹನ್ನೆರಡು ಸೆಪ್ಟೆಂಬರ್ಗೆ ಬರ್ತಾ ಇದ್ದೀರಾ ಸರ್ ಎಲ್ಲರೂ. ಸನ್ ಆಫ್ ಮುತ್ತಣ್ಣ ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ಸನ್ ಆಫ್ ಮುತ್ತಣ್ಣನ ನೋಡಿ. ಟ್ವೆಲ್ತ್ ಸೆಪ್ಟೆಂಬರ್, ಹನ್ನೆರಡನೇ ಸೆಪ್ಟೆಂಬರ್ಗೆ.
ಎಸ್. ಆ್ಯಂಡ್ ಇನ್ನೊಂದು ವಿಷಯ ಏನು ಹೇಳ್ಬೇಕಂತ ಅವಲ್ಲೇ ನಾನು ಮಾತಾಡ್ಬೇಕಂತ ಹೇಳಿದ್ನಲ್ಲ, ನಮ್ಮ ಕೆಲವು ಸತಿ ನಮಗೆ ನಮ್ಮಂಥವ್ರಿಗೆ, especially for both of us, because we have background background ಇದೆ, ಅಕ್ಕ ಇದ್ದಾರೆ, ನಮಗೆ ಅಪ್ಪ ಅಣ್ಣ ಇದ್ದಾರೆ.
yeah ಹ್ಞೂ
ಸೊ ಕೆಲವು ಸತಿ ಯಾಕಂದ್ರೆ ಇದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಮ್ಮ ಟೀಮ್ ಜೊತೆನೇ ಆಗಿದ್ದಿದ್ದು, ಆಯ್ತಾ?
ಕರೆಕ್ಟ್. ಹ್ಞೂ ಹ್ಞೂ
ಸೊ ಎಲ್ಲರೂ ಅಯ್ಯೋ ಈ ಥರ ಕತೆ, ದೊಡ್ಡ ಮನೆ ಮಕ್ಕಳು ಇವ್ರು ಒಪ್ಕೋತಾರ ಇಂಥ ಕತೆಗಳು, ಸೊ ಹೆಂಗ್ ಹೆಂಗ್ ಅಪ್ರೋಚ್ ಮಾಡೋದು, ಅಪ್ರೋಚ್ ಮಾಡೋದ ಬೇಡವಾ, ಏ ಇವರು ಒಪ್ಕೊಳ್ಳಲ್ಲ ಅಂತ ನಮ್ಮ ನಮ್ಮ ಟೀಮ್ ಜೊತೆನೇ ಆಗಿದೆ.
ಹ್ಞೂ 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 ಹ್ಞೂ
ಸೊ ನಾನು because even you are here, ನನಗೆ ಇದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇದು ಮಾತಾಡೋಕ್ಕೆ ಆ್ಯಂಡ್ ಜನಕ್ಕೆ ಬೇರೆ ಡೈರೆಕ್ಟರ್ಸ್ಗೆ ತಿಳ್ಸೋಕ್ಕೆ.
ಹ್ಞೂ ಹ್ಞೂ
ನೀವು ಯಾವುದೇ ಕಥೆ ಮಾಡ್ಕೊಳ್ಳಿ, ಒಳ್ಳೆ ಕಥೆ ಮಾಡ್ಕೊಂಡ್ ಬನ್ನಿ ದಯವಿಟ್ಟು. ಇದು ದೊಡ್ಡ ಮನೆ ಮಕ್ಕಳು, ಇವರು ಬ್ಯಾಕ್ಗ್ರೌಂಡ್ ಇದೆ, ಇವ್ರು ಈ ಥರನೇ ಎಕ್ಸ್ಪೆಕ್ಟ್ ಮಾಡ್ತಾರೆ, ಏನೂ ಇಲ್ಲ. ಒಳ್ಳೆ ಕತೆ ಇದ್ರೆ ಮಾಡೇ ಮಾಡ್ತೀವಿ. ಇದಕ್ಕೆ ಏಳುಮಲೆನೂ ಸಾಕ್ಷಿ, ಸನ್ of Muthanna ಸಾಕ್ಷಿ.
Son of
Muthanna ಸಾಕ್ಷಿ ನಿಜ.
ಎರಡು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಬರ್ತಾ ಇದೀವಿ, ಎರಡು ಒಳ್ಳೆ ಬ್ಯೂಟಿಫುಲ್ ಕಂಟೆಂಟ್ ಇಟ್ಕೊಂಡು ಬರ್ತಾ ಇರೋದು ಸಿನಿಮಾಗಳು. ಸೊ ಇದೊಂದು, so this what I thought it's very important ಇದು ಹೇಳಕ್ಕೆ.
Correct, true true true, very good.
And of course Elumale, ಇದು ನಮ್ಮ ಸಿನಿಮಾಲ್ ಒಂದು ಡೈಲಾಗ್ ಇದೆ, ನಿಮ್ಮ ನಿಮ್ಮ ಸಿನಿಮಾಗೂ ಆಗುತ್ತೆ, ನಮ್ಮ ಸಿನಿಮಾಗೂ ಆಗುತ್ತೆ ಅನ್ಸುತ್ತೆ ಇದು.
ಹಾಂ ಹಾಂ
ಇದನ್ನು ಯಾವುದೇ ಆಟದಲ್ಲಿ ಗೆದ್ರು, ರಘು ಸರ್ ಡೈಲಾಗ್, ಯಾವುದೇ ಆಟದಲ್ಲಿ ಗೆದ್ರು ವಿಧಿ ವಿಧಿ ಆಟದ ಮುಂದೆ ಸೋಲೇಬೇಕು ಜೀವನದಲ್ಲಿ ಅಂತ. So I think this connects to your movie also and ನಮ್ಮ movie also.
yes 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 hundred percent.
yeah
And ಈ ಎರಡು ಸಿನಿಮಾನು ಎಲ್ಲರ ಮನೆಗಳಲ್ಲಿ ಮಾತಾಗುತ್ತೆ ಆ್ಯಂಡ್ ಎಲ್ಲರಿಗೂ ತುಂಬ ಕನೆಕ್ಟ್ ಆಗುತ್ತೆ ಸಿನಿಮಾಗಳು ಅಂತ ನಂಬಿದ್ದೀವಿ. ಸೊ ಅಗೇನ್ Rana ಮೇಲೆ ಪ್ರಿಯಾಂಕಾ ಅವ್ರಿಗೆ ಏಳುಮಲೆಗೆ all the very best.
So sweet,
And Tarun ಅಣ್ಣ is like my brother, ಇನ್ನೊಂದು ಅಣ್ಣ ಅವನು.
thank you,
ಸೊ ಇಡೀ ತಂಡಕ್ಕೆ all the very best. September ಐದನೇ ತಾರೀಕು ಏಳುಮಲೆ ರಿಲೀಸ್ ಆಗ್ತಾ ಇದೆ. ನಮಗೆ ನಮ್ಮ ಕನ್ನಡ ಸಿನಿಮಾಗೆ ನಾವೆಲ್ಲರೂ ಇವಾಗ ನಾನು ಇವಾಗ ಇವಾಗ ಕುತ್ಕೊಂಡು ನಾನು ರಾಣ ಜೊತೆಗಿದ್ದೀವಿ. ಆ್ಯಂಡ್ ಹಿಂಗೆ ಜೊತೆಗಿದ್ದು ಸಿನಿಮಾಗಳನ್ನ ಮಾಡ್ತೀವಿ, ಒಟ್ಟಿಗಿರ್ತೀವಿ ಅಂತ ಅದೊಂದು ಪ್ರಾಮಿಸ್ ಮಾಡ್ತೀನಿ. ಆ್ಯಂಡ್ ಒನ್ ಮೋರ್ ಪ್ರಾಮಿಸ್, ಏಳುಮಲೆಗೆ first day first show I think will be there.
we will be
Son of Muthanna will be there in the theatre to watch the movie with you.
hey super, thank you. Please ನಾವು ಹಂಗೆ ಬರ್ತೀವಿ.
Yes, ಬರಲೇಬೇಕು.
ಸನ್ ಆಫ್ ಮುತ್ತಣ್ಣ, ಎಸ್ ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ, ಅದೇ ಹೇಳ್ತಾರೆ.
Yes, so just it's it's new start.
S,
ಈ ಈ ಪೀಳಿಗೆ ನಾವೆಲ್ಲರೂ ಜೊತೆಗಿದ್ದು ಬೆಳ್ಕೊಂಡೋದ್ರೆ it's it's a beautiful feeling ನನಗೆ.
ಹೌದೌದು, ಇರ್ಬೇಕದು ಅದು. ಹೌದೌದು ಹೌದು, ಎಲ್ಲ ಒಟ್ಟಿಗೆ ಆಗಬೇಕು, ಆಗಲೇಬೇಕು.
ಹೌದು ಹೌದು.
ನೀವು ಹಂಗೆ ಹೇಳ್ಬಿಡಿ, ಸನ್ ಆಫ್ ಮುತ್ತಣ್ಣ.
ಸರ್ ಹೇಳ್ದಾಗೆ ಕನೆಕ್ಟ್ ಆಗತ್ತೆ ಎಲ್ರಿಗೂ ಸಿನಿಮಾ. ಏಳುಮಲೆ ಆಗಲಿ, ಸನ್ ಆಫ್ ಮುತ್ತಣ್ಣ ಆಗಲಿ. ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸನ್ ಆಫ್ ಮುತ್ತಣ್ಣ ನಿಮ್ಮ ಹತ್ತಿರದ ಥಿಯೇಟರಿಗೆ ಬರ್ತಾ ಇದೆ. ಸೊ ಮಿಸ್ ಮಾಡದೆ ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿ ಪಕ್ಕ ಎಂಜಾಯ್ ಮಾಡ್ತೀರಾ. ಆ್ಯಂಡ್ ಥಿಯೇಟರ್ ನೋ ಇದು ಟ್ರೈಲರ್ ನೋಡಿದಾಗೆ ತುಂಬ ಖುಷಿ ಆಯಿತು ಸರ್, ತುಂಬ ಅದ್ಭುತವಾಗಿದೆ.
Thank you, thank you so much.
and ನಗು ಬರುತ್ತೆ, ಎಲ್ಲ ಥರ ಎಮೋಷನ್ಸು ಇದೆ ಅದರಲ್ಲಿ.
ಅಳಿಸತ್ತೆ,
ಹೌದು
ಯಾ ಎಲ್ಲ ಥರ ಎಮೋಷನ್ಸ್ ಇದೆ, ಒಳ್ಳೆ
ಎಲ್ಲದೂ ಇದೆ. Overall family package.
ಹೌದು
ರೊಮ್ಯಾಂಟಿಕ್ ಲವ್ ಸ್ಟೋರಿ ಇದೆ. ಸೊ ಖುಷಿ ಆಗತ್ತೆ. ಆ್ಯಂಡ್ ಈ ಥರ ಇರೋ ಫಾದರ್ ಯಾರಿಗೆ ಸಿಗ್ತಾರೆ? ಸೊ ಈ ಥರ ಕನೆಕ್ಟ್ ಆಗ್ತಾರೆ ಫ್ಯಾಮಿಲಿಯಲ್ಲಿ.
ಹೌದು.
ಸೊ ಈ ಥರ ಸಿನಿಮಾ ನೋಡಬೇಕು ಅಂದರೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಬರ್ತಾ ಇದೆ, ಮಿಸ್ ಮಾಡದೆ ಹೋಗಿ ನೋಡಿ.
So sweet, nice.
So sweet, so sweet, thank you.
ನಮ್ಮ ಹೀರೋಯಿನಿ
ನಾನು ಸೊ ರಾ ಆ್ಯಂಡ್ ರಸ್ಟಿಕ್ ಆಗಿದೆ ಒಂಥರ ಏಳುಮಲೆ.
ಹ್ಞೂನಮ್ಮ.
ನಾನು ಟ್ರೇಲರ್ನ ನೋಡಿದೆ, ಒಂಥರ ಅಂದರೆ ನಾನು ಆ ಸಾಂಗ್ ಬಂದಾಗ್ಲೇ we were like thinking, ಓ ಇದು ತಮಿಳ್ನಾಡು ಮತ್ತು Karnataka ಎರಡೂ ಸ್ಟೇಟ್ ಮಧ್ಯ ಏನಾರ ಇರುತ್ತೆ ಅಥವಾ very nice cute love story ಇರುತ್ತೆ ಅಂತ.
Yes,
ಈಗ ಎಲ್ಲರೂ ಎಲ್ಲರಿಗೂ ಬೇರೆ ರಾಜ್ಯದಲ್ಲಿ ಏನು ನಡೀತಾ ಇದೆ, ನಮ್ಮ ಇದ್ರಲ್ಲಿ ಏನು ನಡೀತಾ ಇದೆ, ಮತ್ತು ಟ್ರೂ ಸ್ಟೋರೀಸ್ನ ತುಂಬ ನೋಡೋದಕ್ಕೆ ಆ್ಯಂಡ್ ಕನೆಕ್ಟ್ ಆಗ್ತಾರೆ ಅಂತ ನಾನು ಅನ್ಕೋತಾ ಇದ್ದೀನಿ. ಆ್ಯಂಡ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅದು. ಸೊ ಏಳುಮಲೆ ಸೆಪ್ಟೆಂಬರ್ ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಮಿಸ್ ಮಾಡ್ದೇನೆ ಚಿತ್ರ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ. ಆ್ಯಂಡ್ ಸುಮ್ಮನೆ ಆಮೇಲೆ ಓ ಟಿ ಟಿ ಕಾಯ್ತೀನಿ, ಅದು ಮಾಡ್ತೀನಿ, ಏ ಬರುತ್ತೆ ಬಿಡು ಅಂತ ಎಲ್ಲ ಅನ್ಕೋಬೇಡಿ. ಹೋಗಿ ಫಿಲ್ಮ್ ಥಿಯೇಟ್ರಲ್ಲಿ ಫಿಲ್ಮ್ ನೋಡಿ.
ಸೂಪರ್. ನೋಡಿದ್ರ ಸರ್ ಹೆಂಗೆ?
ಎಲ್ರಿಗೂ ನಮಗೂ ಸೇರಿಸಿ ಎಲ್ರಿಗೂ ಒಳ್ಳೇದಾಗಲಿ.
ಎಸ್.
<laughs>